ಮಾರನೇ ಬೆಳಿಗ್ಗೆ 9 ಗಂಟೆ ಹೊತ್ತಿಗೆ ನಾನು ಹೇಳಿದೆ ಮಹೇಶನಿಗೆ ಈ ಥರ ಆಗಿದೆ ಅಂತ. ಹೊರಗೆ ಬರಲಿ ಎಂಬ ಉದ್ದೇಶದಿಂದ ಇಷ್ಟೆಲ್ಲ ರಾತ್ರಿ ಆಗಲ್ಲ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ, ತಿಳಿಸುವವರಿಗೆ ತಿಳಿಸ್ತಾ ಇದ್ದೀವಿ. ಅದು ಬೇರೆಲ್ಲ ಹೋಗ್ಲಿಕ್ಕೆ ಕಾಡಿಗೆ ಹೋಗ್ಲಿಕ್ಕೆ ಹೋಗಿ ಅಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ. ಅದಕ್ಕೆ ಅಲ್ಲಿಂದ ಎಲ್ಲ ಒಂದು ಗೋಣಿ ಚೀಲ ಇತ್ತು, ಅದನ್ನು ತೆಗೆದೊಂದು ವೀಡಿಯೋ ಮಾಡಿದ. ಅಭಿಷೇಕ್ ಹೇಳಿದ, ಇಲ್ಲ ಸರ್ ನನಗೆ ಗೊತ್ತಿಲ್ಲ ಅಂತ. ಪಾಪ ಅವನಿಗೆ ಗೊತ್ತಿಲ್ಲ ಈ ವಿಷಯ ಯಾವುದು.
ಹೌದು,
ಆದರೆ ಅಭಿಷೇಕ್ ಹೇಳಿದೆ ಜಯಂತ್ ಅಂತ ಹೇಳ್ದ. ಅದೇ ಕರೆಸಿದ್ರು ಸೈಮನು ಯಾರಿಗೆ ಮಂಜುನಾಥಿಗೆ ಹೇಳ್ದ ಬಟ್ಟೆ ಬಿಚ್ಚಿಸು ಅಂತ. ಬಟ್ಟೆ ಬಿಚ್ಚಿಸಿದೆ, ಬಟ್ಟೆ ಬಿಚ್ಚಿಸಿ ಬಟ್ಟೆ ಇಟ್ಟೆ. ಅಷ್ಟೊತ್ತಿಗೆ ಅವನ್ನು ಚಿನ್ನನ್ನು ಕರ್ಕೊಂಡು ಬಂದರು. ಅವ ಕೇಳ್ತಾ ಇದ್ದ, ಕೇಳ್ತಾ ಇರುವಾಗಲೇ ಲಾಟಿಯಲ್ಲಿ ಹೊಡಿತಾ ಇದ್ದ ಸೈಮನು ಕೈಯಲ್ಲಿ, ಅವನ ಕೈ ಕಪ್ಪಿ ಮುಷ್ಟಿಯಲ್ಲಿ ಹೊಡಿತಾ ಇದ್ದ.
ಯಾರು ಹೊಡೆದು? ಕೈಯಲ್ಲಿ
ಅವ ನಾನು ಹೇಳ್ದಪ್ಪ ನೀನೇ ತಾನೇ ಮಾಡ್ರಿ ಇದೆಲ್ಲ. ಕಾಡಲ್ಲಿ ಒಂದು ಹಗ್ಗ ಇತ್ತು, ಆ ಹಗ್ಗ ಹೆಣ್ಣುಮಕ್ಳ ನೇತ ಯಾರೋ ಕೊಲೆ ಮಾಡಿ ನೇತಾಕಿರೋದಂತೆ, ಅದರದ್ದು ಹಗ್ಗ ಇದೆ ಅಂತ ಅವನಿಗೆ ತೋರಿಸ್ತೇನೆ ಅಂತ ಹೋದ್ರು, ಅದು ಸಿಗಲಿಲ್ಲ. ಆ ದೂರ ಹಿಡ್ಕೊಂಡು ನೋಡಿ ನೋಡಿ ಈ ಬೋಳಿ ಮಗ ಕೊಟ್ಟ ಕೆಲಸ ನೋಡಿ ನೋಡಿ ಇವಾಗ ತಂದಿದ್ದಾನೆ, ಇದಕ್ಕೆ ಸಾಕ್ಷಿ ಇದೆಯಾ ಏನು? ನೀವು ದೊಡ್ಡವರ ವಿರುದ್ಧವಲ್ಲ ಈ ಥರ ಮಾತಾಡೋದ, ಈ ಥರ ಬರೆದು ತರೋದಾ, ಏನೋ ಸಾಕ್ಷಿ ಇದ್ದರೆ ಕರ್ಕೊಂಡು ಬಾ, ದೂರಾಗಿ ಕೊಡ್ತಾ ಇದ್ದೀನಿ, ದೂರ ತಗೊಳ್ಳಿ ಸರ್ ಅದು, ಅದ್ರ ಮೇಲೆ ತನಿಖೆ ಮಾಡಿ, ಅದು ನೀನು ಯಾರು ಹೇಳಲಿಕ್ಕೆ, ನೀನು ನೋಡಿ ಇದನ್ನೆಲ್ಲ, ಇದೆಲ್ಲ ನಿನ್ನ ಮೇಲೆ ಹಾಕ್ತೀನಿ, ಬೇಡ ಬೇಡ ಸೂಳೆ ಮಗನೇ, ನಿಮ್ಮ ಹೆಂಡತಿ ಮಕ್ಕಳ ಫೋಟೋ ಎಲ್ಲ ತಂದು ಕೊಡಿ ಅಂತ ಕೇಳಲಿಕ್ಕೆ ಇವನು ಯಾರು?
ಈಗ
ಅತ್ಯಾಚಾರ ಮುಟ್ಟಲ್ಲ, ಅತ್ಯಾಚಾರ ಮಾಡಿದಾರೆ ಅಂತ ಹೇಳ್ತಾ ಇದಾರಲ್ಲ, ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅವರನ್ನು ಮುಗಿಸೋ ಕೆಲಸ ಮಾಡ್ತಾ ಇದ್ದಾರೆ.
ಈಗ
ಅಲ್ಲ ಇವನ ತಮ್ಮನ್ನೇ ಬಿಟ್ಟಿಲ್ಲ ಅಂತ. ನಾನು ತಮ್ಮ ಅಲ್ಲ, ನಾನು ಅಪ್ಪನ ಬಿಡಲ್ಲ ಸರ್, ತಪ್ಪಂತ ಹೇಳ್ತೀನಿ. ಇವಾಗ ನಾನು ತಪ್ಪು ಮಾಡಿ ಓಕೆ, ನೀವು ಏನು ಶಿಕ್ಷೆ ಕೊಟ್ಟು ತಗೊಳ್ಳೋಕ್ಕೆ ನಾನು ತಯಾರಾಗಿದ್ದೀನಿ. ಡಾಕ್ಟ್ರ್ ಹೇಳಿದ್ರು ಅಡ್ಮಿಟ್ ಆಗಬೇಕಂತ, ನಾನು ಬೇಡ ಅಂತ ಹೇಳಿದೆ. ಇಲ್ಲ SIT ಕರೆತ ಹೋಗಲೇಬೇಕಂತ ಹೇಳಿದೆ ಅರ್ಜೆಂಟ್. 5ನೇ ತಾರೀಕಲ್ಲ 6ನೇ ತಾರೀಕು ಮುಂಜಾನೆ 2:30ಗೆ ಸಿಂಧು ದೇವಿಯವ್ರನ್ನ ಕರೆಸಿ ಅಲ್ಲಿಂದ ಮತ್ತೆ ಅವರ ಕಾರನ್ನು ಕಳಿಸ್ಬಿಟ್ರು. ಸಂಡೇ ಎಲ್ಲ ಸುಮ್ಮನೆ ಕರೆಸಿ ಕೂರಿಸ್ತಾರೆ, ತನಿಖೆ ಎಲ್ಲ ಏನಿಲ್ಲ. ಏನೊಂದು 10 ಪೇಜ್ ಒಂದು ಪುಟ್ಟ ತನಿಖೆ ಮಾಡಲಿಕ್ಕೆ ಏನು 13 ದಿನ ಬೇಕಿತ್ತ? ಮಗನ 20 ವರ್ಷ ಆಗಿದೆ, ನಿಮ್ಮನ್ನೆಲ್ಲ ಬೀದಿ ತರ್ತೀವಿ, ನಿಮ್ಮೆಲ್ಲ ಜೈಲಿಗೆ ಕಳಿಸ್ಬೇಕು. ಲಾಡ್ಜಲ್ಲಿ ಆಗ್ತಾ ಇರೋ ಘಟನೆ ಸೇಮ್ ಅದೇ ಇದೆ. ನಿನ್ನೆ ಎಲ್ಲ ಮಾತಾಡಲಿಕ್ಕೆ ಧೈರ್ಯ ಅಂದರೆ soujanya ಹೋರಾಟದಿಂದ ಧೈರ್ಯ ಬಂದಿರೋದು. ನೋಡಬೇಕು, ಇವಾಗ ಹೊಸ DSP ಬಂದಿದ್ದಾರಲ್ಲ, ಇಷ್ಟೆಲ್ಲ ವೀಡಿಯೋ ಹರಿದಾಡ್ತಾ ಇದ್ದಾರೆ, ಸೋಂಬೇರಿದ ಕೇಸ್ ಮಾಡಿದ್ದಾರೆ ಇಲ್ಲ ಅಂತ ನೋಡಬೇಕು. ಇದನ್ನು ನನ್ನ ಅಪ್ಪನೇ ಸಾಯಿಸಿರೋದು, ವಸಂತ ಎಂಬವರೊಟ್ಟಿಗೆ ಏನೋ ಪ್ರೀತಿ ಇತ್ತು, ಅದಕ್ಕೋಸ್ಕರ ಅಪ್ಪ ಸಾಯಿಸಿರೋದು ಅಂತ ನಮಗೆ ಗೊತ್ತಿಲ್ವಾ? ಎಲ್ಲಿಂದಲೋ ಬಂದು ಕೂತು ಯಾವುದೋ ರಿಪೋರ್ಟ್ ಬರೆದ ಇದೇ ಥರದಲ್ಲೇ ರಿಪೋರ್ಟ್ ಬರೆದಾಕಿರೋದು. ನೋಡಿ, ನೀವು ಹೋಗುತ್ತೆ ಮಂಜುನಾಥ ಸ್ವಾಮಿ ಶಾಪ ಹಿಡ್ಕೊಂಡು ಹೋಗಬೇಡಿ, ತನಿಖೆ ನಡೆಸಿ ಸತ್ಯ ಹೊರಬರಲಿ ಅಂತ ಎಷ್ಟೋ ಸರಿ ಹೇಳಿದ್ದೀನಿ. ಇನ್ನು ಅದಕ್ಕಿಂತ ಜಾಸ್ತಿ ಏನಾದ್ರು ಬೇಕಾ ನಾನು? ಅಲ್ಲಿ ಅವನ ಲಾಠಿ ತೆಗೆಯಲ್ಲ ಆ ಒಂದು ಆಗ್ತಾ ಇರೋ ಇದರಲ್ಲಿ ಗೊತ್ತಾದ ಅವನಿಗೆ ಸರಿಯಾಗಿ ಬಾರಿಸಿ ಇದನ್ನು ರೂಟ್ ಚೇಂಜ್ ಮಾಡಿರೋದು. ಇದು ತನಿಖೆ ಆಗಲೇಬೇಕು, ಸತ್ಯ ಹೊರಗೆ ಬರಲೇಬೇಕು. ಅದನ್ನು ಮಗಳು ಹೇಳ್ಬೇಕಂತ ನೋಡಿದೆ, ಅವನು ನೋಡಿದ ವಿಷಯನ ಏನು ಕೇಳಿಸ್ಬೇಕು ಸ್ವಾಮಿ? ಇವ್ರಿಗೆ ಏನು ಕೆಲಸ, ಇಷ್ಟು ಒತ್ತಡ ಏನಕ್ಕೆ? ಕೆಲವೊಂದು ಬುರುಡೆ ಪತ್ರಿಕೆಯವರು ಬರೆದಾಗ ನಾವೇನು ಮಾಡೋಣ? ಜನರನ್ನು ದಾರಿ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಇನ್ನು ನನ್ನ ಮೇಲೆ ಏನೇ ಆದರೂ ಒಂದು ಧರ್ಮಸ್ಥಳ, ಒಂದು SIT ಮತ್ತು ಮಾಧ್ಯಮ. ನೇರವಾಗಿ ನಾನು ಇವಾಗಲೇ ಲೆಟರ್ ಹಾಕ್ತೀನಿ ಎಲ್ಲರಿಗೂ, ಎಲ್ಲ ಇಲಾಖೆ ಹಾಕ್ಬಿಡ್ತೀವಿ ಅಲ್ಲ.
ಪ್ರತಿ ದಿವಸ ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಇಷ್ಟೊಂದು ದಾಖಲೆ ಸಾಕ್ಷಿಗಳನ್ನು ತೋರಿಸಿದ್ರು ಕೂಡ ಇವರು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ.
ಹಾಂ, ಈಗ ಸಾಕ್ಷಿ ಕೊಡಬೇಕಂತ
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಜಯಂತ್ ಟಿ ಅವರಿದ್ದಾರೆ. ನಾವು ಕಳೆದ 2.5 ವರ್ಷಗಳಿಂದ soujanya ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದೇವೆ. ನಮ್ಮ ಜೊತೆ ಜಯಂತ್ ಅವರು ಇದ್ದರೂ ಕೂಡ SIT ಅವರು ಹಲ್ಲೆ ಮಾಡಿದ ವಿಷಯ ನನಗೆ ಇಲ್ಲಿವರೆಗೂ ತಿಳಿಸಿಲ್ಲ ಅವರು.
ಏನು ವಿಚಾರ ಅಂತ ಅವ್ರ ಹತ್ರನೇ ಕೇಳೋಣ. ಸರ್, ಯಾಕೆ ಸರ್ ಇಲ್ಲಿವರೆಗೂ ನಮ್ಮ ಜೊತೆ ಇದ್ದರೂ ಕೂಡ ನೀವು ಇದ್ರ ಬಗ್ಗೆ ತಿಳಿಸಿಲ್ಲ? ಏನು ಕಾರಣಕ್ಕಾಗಿ ಇರಬಹುದು?
ಅಲ್ಲ, ಹೋರಾಟಗಾರರಾದ ಮಹೇಶನಿಗೆ ಅಂದರೆ ತಾವು ಹೋರಾಟಗಾರ ಅಲ್ಲ ಅಂತ ಹೇಳೋದು, ಒಟ್ಟಿಗೆ ಇದ್ದ ಮಹೇಶನಿಗೆ ಅವತ್ತೇ ಹೇಳಿದೆ, ಮಹೇಶನಿಗೆ ಅವರ ಅಣ್ಣನಿಗೆ ಅಂದರೆ ಅವತ್ತು ಸಾಯಂಕಾಲ ರಾತ್ರಿ ಬಂದು, ರಾತ್ರಿ ಅಲ್ಲ ಮಾರನೇ ನಾನು ಹೇಳ್ತಾ ಇರೋದು, ಮಾರನೇ ಬೆಳಿಗ್ಗೆ 9 ಗಂಟೆ ಹೊತ್ತಿಗೆ ನಾನು ಹೇಳಿದೆ ಮಹೇಶನಿಗೆ ಈ ಥರ ಆಗಿದೆ ಅಂತ. ಮಹೇಶಣ್ಣ ಅಲ್ಲಿ ಮಂತ್ರಿ ಸರ್ಗೂ ಹೇಳಿದ್ದಾರೆ. ಅವರು ಹೇಳಿದ್ರು ದೂರು ಕೊಡಿ ಅಂತ. ದೂರು ಕೊಟ್ಟರೆ ನಾನೊಂದು ಕಡೆ ನೋಡ್ತಾ ಇರುವಾಗ ಅವರೇನೋ ವಾರಕ್ಕೆ ಒಂದು ಸರಿ ಇಲ್ಲ 15 ದಿನಕ್ಕೆ ಒಂದು ಸರಿ ಬಂದು ಹೋಗ್ತಾ ಇದ್ದಾರೆ. ಇಲ್ಲಿ ಒಂದು ಟೀಮ್ ಮಾಡ್ತಾ ಇರೋ ಕೆಲಸನೇ ಬೇರೆ ಬೇರೆ ಕೆಲಸ ಆಗ್ತಾಯಿದೆ. ಒಂದು ಕಡೆಯಿಂದ ನಾನು ದೂರು ಕೊಟ್ಟರೆ ಉಳಿದವರಿಗೆ ನಮ್ಮ ಹೋರಾಟಗಾರನ ಕರೆಸಿ ಯಾವ ರೀತಿಯಲ್ಲಿ ಅವರ ಮೇಲೆ ಹಲ್ಲೆ ಆಗ್ಬೋದು, ಏನು ಮಾಡ್ಬೋದು, ಆ ಒಂದು ಭಯ ಆಗ್ತಾಯಿದೆ ಒಂದು ಕಡೆಯಿಂದ. ಮತ್ತೊಂದು ಕಡೆಯಿಂದ ಸತ್ಯ ಹೊರಗೆ ಬರಲಿ, ನಾವು ಹಿಂಗೂ ಇದಕ್ಕೋಸ್ಕರ ಹೊರಟಿದ್ದೀವಿ, ಸತ್ಯ ಹೊರಗೆ ಬರಲಿ ಎಂಬ ಉದ್ದೇಶದಿಂದ ಇಷ್ಟೆಲ್ಲ ರಾತ್ರಿ ಆಗಲ್ಲ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ, ತಿಳಿಸುವವರಿಗೆ ತಿಳಿಸ್ತಾ ಇದ್ದೀವಿ. ಆದರೆ ನಮ್ಮ ಮೇಲೆ ಅಲ್ಲೇ ಆದರೂ ಪರವಾಗಿಲ್ಲ, ನೋವು ತಿಂದರೂ ಪರವಾಗಿಲ್ಲ, ನಮ್ಮ ಎಂಡ ಅಲ್ಲೇ ಮುಗಿದ್ರೂ ಪರವಾಗಿಲ್ಲ, ಸತ್ಯ ಹೊರಗೆ ಬರಲಿ ಎಂಬ ಉದ್ದೇಶದಿಂದ ಮಾತ್ರ ನಾನು ಸ್ವಲ್ಪ ಕಣ್ಣು ಮುಚ್ಚಿ ಕೂತಿದ್ದೆ. ಆದರೆ ಈ ಮುಂದೆ ಮುಂದಕ್ಕೆ ಬರ್ತಾರೋ ನೋಡಿದರೆ ಇಲ್ಲ, ಒಂದು ಕಡೆ ನೋಡಿದರೆ ನಮ್ಮನ್ನೇ ಗುರಿ ಇಟ್ಬಿಟ್ಟು ನಮ್ಮ ಕಥೆನೇ ಮುಗಿಸುವ ಉದ್ದೇಶ ಬರ್ತಾಯಿದೆ. ಆವಾಗ ನಾನು ಈ ವಿಷಯವನ್ನು ಹೊರಗಿನ ಪ್ರಪಂಚಕ್ಕೆ ತಿಳಿಸಿದರೆ ನನ್ನಷ್ಟು ದಡ್ಡ ಯಾರಿಲ್ಲ ಅಂತ ಗೊತ್ತಾಗ್ತದೆ.
ಎಷ್ಟನೇ ದಿನ ಆಗಿರುವಂಥದ್ದು?
ಸರ್, ಫಸ್ಟ್ ದಿನ 4/9/2025 ಅಂದರೆ ಹೌದು, ಉಜಿರೆಯಲ್ಲಿದೆ.
ಮೊದಲನೇ ದಿನ SITಗೆ ಹೋದ ಮೊದಲನೇ ದಿನ ಆಗಿದೆ.
ಫೋನ್ ಮಾಡಿದ್ರು, 2:30 ಹೊತ್ತಿಗೆ ಫೋನ್ ಮಾಡಿದ್ರು. ಫೋನ್ ಮಾಡುವ ಹೊತ್ತೆ ನಾನು ಸರಿ ಒಂದು 1 ಅವರಿಗೆ ಬರ್ತೀನಿ ಅಂತೇಳಿ 4 ಗಂಟೆ ಒಳಗೆ ನಾನು ಅಲ್ಲಿ ತಲುಪಿದ್ದೀನಿ. ತಲುಪಿ ಅಲ್ಲಿ ಎಂಟ್ರೆನ್ಸ್ ಫಸ್ಟಿಗೆ ಯಾವ ಬುಕ್ಕೆಲ್ಲ ತರಿಸಿದೆ ಅಷ್ಟೇ, ಒಂದೆರಡು 4-5 ಜನ ಬಂದಿದ್ದರು. ಆವಾಗ ನನ್ನ ಹೆಸರೆಲ್ಲ ಬರೆದು ಡೀಟೇಲ್ ಎಲ್ಲ ತಗೊಂಡ್ರು. ಆನಂತರ ಮೇಲಿಂದ ಫಸ್ಟ್ ಫ್ಲೋರಿಂದ ಗುಣಪಾಲ್ ಬಂದ ಕರ್ಕೊಂಡು ಹೋದರು. ಫಸ್ಟ್ ರೂಮಿಗೆ ಇನ್ನೊಂದು ಫಸ್ಟ್ ರೂಮಿಗೆ ಕರ್ಕೊಂಡು ಹೋದರು. ಅದರಲ್ಲಿ ಕ್ಯಾಮ್ರಾ ಎಲ್ಲ ಇದೆ. ಆ ರೂಮಲ್ಲಿ ಎಲ್ಲವನ್ನು ಕೇಳಿದ್ರು. ಮತ್ತು ಅಭಿಷೇಕ್ ಇದ್ದರು, ಅಭಿಷೇಕನ ಪರಿಚಯ ಮಾಡಿದ್ರು. ಹೌದು, ನಾವು ಒಟ್ಟಿಗೆ ಹೋಗಿ ವೀಡಿಯೋ ಮಾಡಿರೋದು ಕಾಡಿರಲಿ ಅಂತ ಹೇಳಿದ್ರು. ಯಾವುದು ನಾವು ನಮ್ಮಷ್ಟಿಗೆ ಅಂದರೆ ಈ ಒಂದು ವಿಷಯದಲ್ಲಿ ಇಲ್ಲ, ನಾವಾಗ ಆ ಸಂಬಂಧನೇ ಇಲ್ಲ.
ಬೇರೆ ವಿಡಿಯೋ,
ಇಲ್ಲ ನಾವು ಆ ಥರ ವೀಡಿಯೋ ಮಾಡಿ ಎಲ್ಲ ಆಗ್ತಾ ಇರಲಿಲ್ಲ. ಅದು ಬೇರೆಲ್ಲ ಹೋಗ್ಲಿಕ್ಕೆ ಕಾಡಿಗೆ ಹೋಗ್ಲಿಕ್ಕೆ ಹೋಗಿ ಅಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ. ಅದಕ್ಕೆ ಅಲ್ಲಿಂದ ಎಲ್ಲ ಒಂದು ಗೋಣಿ ಚೀಲ ಇತ್ತು, ಅದನ್ನು ತೆಗೆದೊಂದು ವೀಡಿಯೋ ಮಾಡಿದ. ಇದನ್ನು ಮಾಧ್ಯಮವರು ಇದು ಜಯಂತಿ ತಂದಿರೋದು, ಜಯಂತಿ ಮಾಡಿರೋದು ಅಂತೇಳಿ ಇದನ್ನು ತುಂಬ ಹೈಲೈಟ್ ಮಾಡ್ತಾಯಿದ್ರು. ಇದರಿಂದ ಹೌದು, ಅದರಿಂದಾಗಿ ಇವರಿಗೂ ಇಲ್ಲ ಜಯಂತಿ ಇದ್ರ ಸೂತ್ರಧಾರಿ ಅಂತೇಳಿ ನಾನು ಫಸ್ಟ್ ಎಲ್ಲ ನಾನು ಹೇಳಿದೆ, ಇಲ್ಲ ನಾನು ಆ ಥರ ಮಾಡಿಲ್ಲ ಸರ್, ಇದ್ದ ವಿಷಯ ನಾನು ಹೇಳ್ತಾ ಇದ್ದೀನಿ ಅಂತೇಳಿ ಎಲ್ಲ ಹೇಳಿದೆ.
ಆ ವಿಡಿಯೋಗೆ ಲಿಂಕ್ ಮಾಡಿದರು.
ಕೇಳಲೇ ಇಲ್ಲ. ಸರಿ ಅಂತೇಳಿ ಪಕ್ಕ ರೂಮಿಗೆ ಕರ್ಕೊಂಡು ಹೋದರು. ಕರ್ಕೊಂಡೋಗಿ ದ್ಯಾಮ್ ಅವರು ಕೇಳಿದ್ರು. ನಾನು ಹೇಳಿದೆ ಇದ್ದ ವಿಷಯವನ್ನು ಹೇಳಿದ್ದೀನಿ, ಏನಾಗಿದೆ ಏನು ಘಟನೆ ಎಲ್ಲವನ್ನೂ ಹೇಳಿದೆ. ಇಲ್ಲ ಅಂತ ಅದು ನಾನೇ ತಂದಿರೋದು ಅವರ ತಲೆ ಮೇಲೆ ಈ ಒಂದು ಏನಂತ ಹೇಳಿ ಎಂಜಲ ಕಾಸು ಮೀಡಿಯಾ ಅಂತ ಹೇಳ್ಬೋದು ಅದನ್ನೆಲ್ಲ. ಅವರು ಅಲ್ಲ ಬುರುಡೆ ಮೀಡಿಯಾ ಅಂತ ಅವರನ್ನೇ ಹೇಳ್ಬೋದು. ಅವರು ಹೇಳೋದಕ್ಕೆ ಇವರ ತಲೆ ಮೇಲೆ ಅದೇ ಕೂತಿದೆಲ್ಲ ಜಯಂತಿ ವಿಚಾರ ಮಾಡಿದೆ ಎಲ್ಲ ಸತ್ಯ ಹೊರಗೆ ಬರುತ್ತಂತೆ. ಅಭಿಷೇಕ ಹೇಳ್ದ, ಇಲ್ಲ ಸರ್ ನನಗೆ ಗೊತ್ತಿಲ್ಲ ಅಂತ. ಪಾಪ ಅವನಿಗೆ ಗೊತ್ತಿಲ್ಲ ಈ ವಿಷಯ ಯಾವುದು.
ಹೌದು,
ಆದರೆ ಅಭಿಷೇಕ ಹೇಳಿದೆ ಜಯಂತ್ ಅಂತ ಹೇಳ್ದ. ಅದೇ ಕರೆಸಿದ್ರು. ಸರಿ ಮಾತಾಡಿ ಇವ ಬಾಯಿ ಬಿಡ್ತಾ ಇಲ್ಲ ಅಂತೇಳಿ ದಯಾಮವರು ಲಾಠಿ ತನ್ನಿ ಅಂತ ಹೇಳಿದ್ರು. ಆವಾಗ ಅಲ್ಲಿ ಯಾರೋ ಸಿಬ್ಬಂದಿ ಇದ್ದರು, ಸಿಬ್ಬಂದಿ ಹತ್ರ ಲಾಠಿ ತರಿಸಿ ಇಟ್ಕೊಂಡ್ರು. ಮತ್ತು ಅವರೇನು ಹೊಡೆದಿಲ್ಲ. ಆ ನಂತರ ಸೈಮನ್ ಬಂದ, DS Manjunath ಮತ್ತು ಗುಣಪ್ಪ ಇವರೆಲ್ಲ ಬಂದರು. ಬಂದ ನಂತರ ಇವಾಗ ಸೈಮನ್ ಬಂದ. ಸೈಮನು ಯಾರಿಗೆ ಮಂಜುನಾಥಿಗೆ ಹೇಳಿದ ಬಟ್ಟೆ ಬಿಚ್ಚಿಸು ಅಂತ. ಬಟ್ಟೆ ಬಿಚ್ಚಿಸಿದೆ. ಬಟ್ಟೆ ಬಿಚ್ಚಿಸಿ ಬಟ್ಟೆ ಇಟ್ಟೆ. ಅಷ್ಟೊತ್ತಿಗೆ ಅವನು ಚಿನ್ನನ್ನು ಕರ್ಕೊಂಡು ಬಂದರು. ಚಿನ್ನನ ಕರ್ಕೊಂಡು ಮನೆ ಇದು ರೂಮಿಗೆ ಬಂದು ಅವನು ಬಟ್ಟೆ ಬಿಚ್ಚಿಸು ಅಂತೇಳಿ, ಅವನು ಬಟ್ಟೆ ಬಿಚ್ಚಿಸು ಕೇಳು ಅಂತೇಳಿ, ಯಾರು ಸೂತ್ರಧಾರಿ, ಯಾರು ಮಾಡಿರೋದು, ಏನಕ್ಕೆ ಇದು ಮಾಡ್ರು ಕೇಳು ಅಂತ ನನಗೆ ಅವ ಕೇಳ್ತಾ ಇದ್ದ. ಕೇಳ್ತಾ ಇರುವಾಗಲೇ ಲಾಠಿಯಲ್ಲಿ ಹೊಡಿತಾ ಇದ್ದ ಸೈಮನು.
ಯಾರು ಹೊಡೆದು?
ಯಾರಿಗೆ? ಅವನು ನನಗೆಲ್ಲ ಹೊಟ್ಟರು, ಅವನು ಭೀಮನಿಗೆ ಹೊಟ್ಟರು.
ಅವನಿಗೆ, ಭೀಮನಿಗೆ ಹೊಡೆದು, ಚಿನ್ನಯ್ಯನಿಗೆ.
ಭೀಮನಿಗೆ ಅಂದರೆ ಚಿನ್ನಯ್ಯನಿಗೆ. ಚಿನ್ನಯ್ಯನ ಹೊಡೆಯುವಾಗ ಪಾಪ ಅವ ಇದಕ್ಕೆ ಮುಂಚೆ ನನ್ನ ಪ್ರಕಾರ ಏಟು ತಿಂದು ಕೂತಿದ್ದಾನೆ. ಆ ಲಾಠಿ ಎತ್ತುವಾಗಲೇ ಭಯ ಆಗ್ತಾಯಿದೆ ಅವನಿಗೆ. ಅದಕ್ಕೆ ಆ ಲಾಠಿ ಒಂದು ಕುಳಿತು ಎಗರಾಡ್ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡ್ತಾಯಿದ್ದ
ನಿಮಗೆ ಯಾವ ಥರ ಹಲ್ಲೆ ಮಾಡಿರೋದು? ಕೈಯಲ್ಲಿ ಅಲ್ಲ?
ಕೈಯಲ್ಲಿ. ಅವನ ಕೈ ಅವ ಇದ್ದಾನಲ್ಲ, ಹೆಂಗಿದ್ದಾನೆ, ಕಪಿ ಮುಷ್ಟಿಯಲ್ಲಿ ಹೊಡೆತಾ ಇದ್ದ. ಅವ ನಾನು ಹೇಳ್ದಪ್ಪ, ನೀನೇ ತಾನೇ ಮಾಡ್ರು ಇದೆಲ್ಲ, ನಿನಗೆ ಯಾವ ಪರಿಚಯ ಆಗಿರೋದು? ನಿನಗೆ ಪರಿಚಯ ಆಗಿ ಒಂದು ವೀಡಿಯೋ ಮಾಡಿ ಆ ಡಿಲೀಟ್ ಮಾಡಿದ್ರೆ ನಾನು ಮಾತಾಡ್ತಾ ಇದ್ದೀನಾ? ಯಾವುದಿಲ್ಲ ತಾನೇ, ಮತ್ತೆ ನೀನು ನನಗಿಲ್ಲ ನೀನೇ ಮಾಡಿರೋದು ಅಂತ ಆ ಟಿವಿಯಲ್ಲೆಲ್ಲ ಬರ್ತಾಯಿದೆ. ಅಂದರೆ ಇದೆಲ್ಲ ಅವನಿಗೆ ಒಪ್ಪಿಸಿಬಿಟ್ಟಿದ್ದಾರೆ, ನೀನು ಅವನಿಂದಲೇ ಬಾಯಿ ಬಿಡಿಸಬೇಕು ನೋಡಿ, ನಿನ್ನ ತಲೆ ಮೇಲೆ ಕಟ್ತಾ ಇದ್ದಾರೆ, ಅದು ಅವನ ಮೇಲೆ ತಲೆ ಮೇಲೆ ಕಟ್ಟಿಡಬೇಕು ಎಂಬ ಉದ್ದೇಶದಿಂದ ಇವನ್ನು ಒಡೆದು ನನ್ನ ಮೇಲೆ ಹೆಗರಾಡಿಸಿಬಿಡ್ತಾರೆ. ಈ ರೀತಿಯಲ್ಲಿ ಒಂದು ಅರ್ಧ ಗಂಟೆ ಆಗಿರ್ಬೋದು, ಅರ್ಧ ಗಂಟೆ ಅಷ್ಟು ಕೆಲಸ ಆಗಿದೆ ಸರ್ ಅಲ್ಲಿ.
ಎಷ್ಟೊತ್ತಾಗಿದೆ ಅಷ್ಟೊತ್ತಿಗೆ?
ಆ ಟೈಮು ಗೊತ್ತಾಗಲ್ಲ, ಎಷ್ಟು ಗಂಟೆಯಿಂದ ಗೊತ್ತಿಲ್ಲ. ಆಮೇಲೆ ನಮ್ಮ ಟೈಮ್ ಇವಾಗ ಎಷ್ಟು 4 ಗಂಟೆಗೆ ನಾನು 3:30ಗೆ ಬಂದೆ ಅಲ್ಲ, 3:30ಯಿಂದ ಸ್ಟಾರ್ಟ್ ಆಗಿದೆ ಅಲ್ಲಿ.
ರಾತ್ರಿ.
ಸ್ಟಾರ್ಟ್ ಅಷ್ಟು ಮಾಡಿದ್ದಾರೆ ಸರ್ ಅವರು. ಆ ನಂತರ ಅಲ್ಲಿಂದ ತಿರ್ಗಾ ಮತ್ತೆ ಎಲ್ಲ ಹೊರಗೆ ಹೋದರು. ಹೊರಗೆ ಹೋದ ನಂತರ ಸೈಮನ್ ಕೇಳಿದ್ರು, ಒಂದು ಸಿಗರೇಟೆಲ್ಲ ಎಳ್ಕೊಂಡು. ನಾನು ಹೇಳಿದೆ, ನೋಡಿ ಸರ್, ನಿಮ್ಮ ಇದ್ದ ವಿಷಯ ನಾನು ಹೇಳ್ತಾ ಇದ್ದೀನಿ. ಅವ್ರಿಗೆ ಹೇಳಿದ್ದೀನಿ ನಾನು ಏನಾಗಿದೆ ಏನು ವಿಷಯ ಅಂತ ಹೇಳಿದ್ದೀನಿ, ಯಾವತ್ತಿನ ನನಗೆ ಪರಿಚಯ ಆಗಿರೋದು ಹೇಳಿದ್ದೀನಿ, ನಂದು ಏನು ಅದರಲ್ಲಿ ಏನು ಒಂದು ಟೈಮ್ ಅವರ ಅದರೊಟ್ಟಿಗಿದ್ದೆ ಆ ಕೆಲಸ ನನಗೆ ಹೇಳಿದೆ. ಇದೆಲ್ಲ ನನಗೆ ಗೊತ್ತಿಲ್ಲ, ನಾನೆಲ್ಲೋ ಲ್ಯಾಬಿಗೆ ತಂದಿಲ್ಲ, ಇಲ್ಲ ನಾನು ಅಭಿಷೇಕ ಹೋಗಿ ತಂದಿಲ್ಲ, ನಾವು ನಮ್ಮಷ್ಟಿಗೆ ವೀಡಿಯೋ ಮಾಡಿ ಏನಾಗಿದೆ, ಆ ಕಾಡಲ್ಲಿ ಒಂದು ಹಗ್ಗ ಇತ್ತು, ಆ ಹಗ್ಗ ಹೆಣ್ಮಕ್ಳು ಯಾರೋ ಕೊಲೆ ಮಾಡಿ ನೇತಾಕಿರೋದಂತೆ, ಅದರದ್ದು ಹಗ್ಗ ಇದೆ ಅಂತ ಅವನಿಗೆ ತೋರಿಸ್ತೀನಿ ಅಂತ ಹೋದ್ರು, ಅದು ಸಿಗಲಿಲ್ಲ. ಇದಕ್ಕೋಸ್ಕರ ಹೋಗಿ ಆ ವೀಡಿಯೋ ಮಾಡ್ರು ಅಂತ ಹೇಳಿ ಏನು ಹೇಳೋದು ಕೇಳ್ತಾಯಿಲ್ಲ. ಲಾಸ್ಟಿಗೆ ಇವಾಗ ಇವನಿಗೆ ಮಂಜುನಾಥ್, ಅದು ಸರ್ಕಲ್ ಇನ್ಸ್ಪೆಕ್ಟ್ರು, ಅವನಿಗೆ ಲಾಠಿ ಕೊಟ್ಟರು, ಕೇಳೋರಿಗೆ ಕೇಳೋ, ಅದು ನಿಮಗೆ ಬಿಟ್ಟರು ಅಂತ ಅವ್ರು ಹೋಗೋದು. ಆಮೇಲೆ ಕೆಟ್ಟ ಕೆಟ್ಟ ಪದದಿಂದ ಬೈತಾ ಇರೋದು. ಅಷ್ಟೊತ್ತಿಗೆ ಗುಣಪಾಲ ಅಂತ ಕಾಣಿಸ್ತದೆ, ಗುಣಪಾಲ ಯಾರೋ ಇವರೇ ಅಲ್ಲಿ ಆ ಕಡೆ ರೂಮಲ್ಲಿ ನಾನು ದೂರು ಕೊಟ್ಟಿದ್ದೆಲ್ಲ, ಆ ದೂರು ಹಿಡ್ಕೊಂಡು ನೋಡಿ ನೋಡಿ ಈ ಬೋಳಿ ಮಗ ಕೊಟ್ಟರು ಕೆಲಸ ನೋಡಿ ನೋಡಿ ಇವಾಗ ತಂದಿದ್ದಾನೆ, ಇದಕ್ಕೆ ಸಾಕ್ಷಿ ಇದೆಯಾ, ಏನು ನೀವು ದೊಡ್ಡವರ ವಿರುದ್ಧವಲ್ಲ ಈ ಥರ ಮಾತಾಡೋದ, ಈ ಥರ ಬರೀತಾ ಇರೋದಾ, ಏನೋ ಸಾಕ್ಷಿ ಇದ್ದರೆ ಕರ್ಕೊಂಡು ಬಾ. ನಾನೇ ಸಾಕ್ಷಿ ಇಲ್ಲ ಸರ್, ನಿಮಗೆ ಅಲ್ಲಿ ಇವಾಗ ತನಿಖೆ ಮಾಡಲಿಕ್ಕೆ ಒಂದು ಆಧಾರ ಕೊಡ್ತಾ ಇದ್ವಿ, ದೂರಾಗಿ ಕೊಡ್ತಾ ಇದ್ದೀನಿ, ದೂರ ತಗೊಳ್ಳಿ ಸರ್, ಅದು ಅದ್ರ ಮೇಲೆ ತನಿಖೆ ಮಾಡಿ, ಅದು ನೀನು ಯಾರು ಹೇಳಲಿಕ್ಕೆ, ನೀನು ನೋಡಿ ಇದನ್ನೆಲ್ಲ ಇದೆಲ್ಲ ನಿನ್ನ ಮೇಲೆ ಹಾಕ್ತೀನಿ, ಬೇಡ ಬೇಡ ಸೂಳೆ ಮಗನೇ, ಅದು ಸೂಳೆ ಮಗನೇ ಮತ್ತು ಬೋಳಿ ಮಗನೇ ಅಂತ ಜಾಸ್ತಿ ಆ ಮಂಜುನಾಥ ಇಬ್ಬರು ಕರೀತಾ ಇದ್ದು. ಮತ್ತೇನಂತ ಹೇಳಿದ್ರೆ, ನಾನು ಮಹೇಶನ ಬಂಧನ ಸಂದರ್ಭದಲ್ಲಿ ಉಡುಪಿ SP ದೊಂದು BLR ಪೋಸ್ಟವರು ಸುದ್ದಿ ಹಾಕಿದ್ರು. ಸರಿ, ನನಗೆ ಶೇರ್ ಮಾಡಿ, ನಾನು ಶೇರ್ ಮಾಡಿದ್ದೀನಿ. ಅದು ಆವಾಗ ನಾನು ಟೋನ್ ಆಗ್ತಾಯಿಲ್ಲ, ಶೇರ್ ಮಾಡಿದ್ದೀನಿ ಸರ್. ನಾನು ಇದ್ದ ವಿಷಯ ಹೇಳ್ತೀನಿ. ಶೇರ್ ಮಾಡೋದಕ್ಕೆ ಏನು ಅವ್ರದ್ದೆಲ್ಲ, ಅವ್ರು ಎಷ್ಟೊಳ್ಳೆ ವ್ಯಕ್ತಿ ಗೊತ್ತಾ ನಿನಗೆ, ಹಾಂ ಅವ್ರದ್ದೆಲ್ಲ ಆಗ್ತಿದೆಯಾ, ಆಗ ನಿನ್ನ ಹೆಂಡತಿ ಮಕ್ಕಳ ಹತ್ರ ಎಲ್ಲವನ್ನು ನಾವು ಹಾಕಿ ಶೇರ್ ಮಾಡ್ತೀವಿ ಅಂತೇಳಿ ಈ ಕೆಟ್ಟ ಪದಗಳನ್ನ ಬೈತಾಯಿದ್ರು. ತುಂಬ ಅಲ್ಲಿ ಒಂದು ಕಡಿಮೆ 1 ಗಂಟೆ ಆದರೂ ಈ ರೀತಿ ಎಲ್ಲ ಮಾಡಿದ್ರು. ಮಾಡಿ ಅಲ್ಲ,
ಈಗ ನೀವು ಶೇರ್ ಮಾಡಿದ ಆ ಪೋಸ್ಟಲ್ಲಿ ಏನಿತ್ತು, ವಿಷಯ ಏನಿತ್ತು?
ಏನಿಲ್ಲ ಏನಿಲ್ಲ. ಅವರ ಮನೆಯವರು SDM ಕಾಲೇಜಲ್ಲಿ ಏನೋ ಎಜುಕೇಷನ್ ಮಾಡಿರೋದು, ಆ ಒಂದು ವಿಷಯ ಇತ್ತು. ಬೇರೆ ಏನಿಲ್ಲ, ಬೇರೆ ಏನಿಲ್ಲ.
ಅಷ್ಟೇ ಅಷ್ಟೇ.
ನಿಮ್ಮ ಹೆಂಡತಿ ಮಕ್ಕಳ ಫೋಟೋ ಎಲ್ಲ ತಂದು ಕೊಡಿ ಅಂತ ಕೇಳಲಿಕ್ಕೆ ಇವನು ಯಾರು?
ಈಗ ಆ ಪೋಸ್ಟು ಮಾಡಿದವರ ಮೇಲೆ ಏನಾದರೂ ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಹಾಂ, ಅದು ಕೊಡಬೇಕಿತ್ತಲ್ಲ, ಅದು ಮಾಡಲ್ಲ.
ಕೊಡಬೇಕಿತ್ತಲ್ಲ.
ಇವಾಗ ಅತ್ಯಾಚಾರಿ ಅನ್ನೋದಿಲ್ಲ, ಅತ್ಯಾಚಾರ ಮುಟ್ಟಲ್ಲ, ಅತ್ಯಾಚಾರ ಮಾಡಿದಾರೆ ಅಂತ ಹೇಳ್ತಾ ಇದಾರಲ್ಲ, ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅವರನ್ನು ಮುಗಿಸೋ ಕೆಲಸ ಮಾಡ್ತಾ ಇದ್ದಾರೆ.
ಈಗ ಆ ಪೋಸ್ಟಲ್ಲಿ ಏನಾದ್ರು ತಪ್ಪಿದ್ದರೆ ಅವರು ಕಂಪ್ಲೇಂಟ್ ಮಾಡಬೇಕಿತ್ತು, FIR ಮಾಡಬೇಕಿತ್ತು.
ಹಾಂ, ಮಾಡ್ಬೋದು ತಾನೆ ಅಲ್ವಾ?
ಯಾಕೆ ಮಾಡಿಲ್ಲ?
ಅದು ಮಾಡಿಲ್ಲ, ಅದೇನು ಆಗಲ್ಲ.
ಮಾಡಿಲ್ಲ.
ನಮ್ಮ ಸಿಕ್ಕಿದ್ರೆ ನಮ್ಮ ಮೇಲೆ ಎಗರಾಡೋದು, ನಮ್ಮ ಮೇಲೆ ನಾಳೆ ಯಾವುದನ್ನು ಮಾಡಬಾರ್ದಲ್ಲ.
ಹ್ಞೂ.
ಹಾಂ, ಅದನ್ನು ಹೇಳ್ತಾ ಇದ್ದಾರೆ. ಅಲ್ಲ, ಇವನ ತಮ್ಮನ್ನೇ ಬಿಟ್ಟಿಲ್ಲ ಅಂತ. ನಾನು ತಮ್ಮ ಅಲ್ಲ, ನಾನು ಅಪ್ಪನ ಬಿಡಲ್ಲ ಸರ್, ತಪ್ಪಂತ ಹೇಳ್ತೀನಿ. ಇವಾಗ ನಾನು ತಪ್ಪು ಮಾಡಿ ಓಕೆ, ನೀವು ಏನು ಶಿಕ್ಷೆ ಕೊಟ್ಟು ತಗೊಳ್ಳೋಕ್ಕೆ ನಾನು ತಯಾರಾಗಿದ್ದೀನಿ, ಇಲ್ಲಂತ ಅಲ್ಲ. ಕಾನೂನು ಚೌಕಟಿ ತಪ್ಪಾದರೆ ಓಕೆ ಕೊಡಿ, ತಗೊಳ್ತೀವಿ ಅಂತೇಳಿ ಹೇಳ್ತಾ ಇದ್ದೀನಲ್ಲ.
ನಿಮ್ಮ ತಮ್ಮ ಅಂದರೆ ಆವತ್ತು ಈ ಮನೆ ಒಡೆದಾಕಿರೋ ವಿಷಯದಲ್ಲಿ.
ಹಾಂ, ಮೆಸ್ಕಾಂ ಮನೆ ವಿಷಯದಲ್ಲಿ ಹೌದು ಹೌದು, ಅದನ್ನು ಹೇಳ್ತಾ ಇದ್ದೀನಿ.
ಹ್ಞೂ
ಇದು ಹೇಳಿದ್ರು ಏನಿಲ್ಲ, ಅವರು ಹೇಳಿದ್ರೆ ಸರಿ ಆಯಿತು ಸ್ವಾಮಿ, ಏನಾಯಿತು. ಆಮೇಲೆ ಸ್ವಲ್ಪ ಕುಳಾದರು, ಕುಳ ಕೆಳಗೆ ಬಂದರು, ಕೆಳಗೆ ಕೂರಿಸಿದ್ರು. ಆಮೇಲೆ ಒಂದು ಸ್ಟೇಟ್ಮೆಂಟ್ ತೆಗೆದರು. 10 ಗಂಟೆ ತನಕ 10:30 ಹೊತ್ತಿಗೆ ನನ್ನ ಮಾವನ ಕರೆಸಿ ನಾನು ಬೊಳ್ಳಿಯಾರಿಗೆ ಹೋದೆ. ಮಾರನೆಯನ್ನು ಇದ್ದು ಬಂದು ಮಹೇಶನಿಗೆ ವಿಷಯವನ್ನು ತಿಳಿಸಿದೆ, ಈ ಥರ ಆಗಿದೆ ಅಂತ, ದೂರು ಕೊಡಿ ಅಂತೇಳಿ. ಬೇಡ ಅಂತೇಳಿ ಹೇಳಿದೆ. ನೋಡಿ, ಆ ಒಂದು ಹೆಣ್ಣು ಮಕ್ಕಳಿಗೋಸ್ಕರ ಎಲ್ಲರ ಧರ್ಮಸ್ಥಳ ಆಗಿರುವಂಥ ಸಾವಿರಾರು ಹೆಣ್ಣು ಮಕ್ಕಳ ಕೊಲೆ ಆಗಿದೆ, ಅದು ದಾಖಲೆ ಇಲ್ಲ, ಅದು ಗೊತ್ತಿರುವ ವಿಷಯನೇ, ಊರವರಿಗೆ ಗೊತ್ತಿರುವ ವಿಷಯನೇ. ಆದರೆ ದಾಖಲೆ ಇಲ್ಲ. ಊತಾಕ್ರಿ ವಿಷಯಕ್ಕೆ ಒಂದು 1000 1300 ಊತಾಕಿರ ಬಂದಿದ್ದಾರೆ. ಸರಿ, ಯಾವುದೋ ಒಂದು ನ್ಯಾಯ ಸಿಗಲಿ. ಒಂದು soujanya ಇಲ್ಲ, padmalatha, ವೇದವಲ್ಲಿ, aane mautha ಅವರು ತಿಂದ ಅಲ್ಲ, ಅವರ ಕುಟುಂಬದವರು, ಅವರ ಕುಟುಂಬದ ಅಣ್ಣ ತಂಗಿಯವರು ತಿಂದ ನೋವು ನಾನು ತಿಂತಾ ಇಲ್ವಲ್ಲ, ಇದು ದೊಡ್ಡ ವಿಷಯ ಅಲ್ಲ ಅಂತ ಹೇಳಿದೆ ನಾನು. ಅದು ಬಿಟ್ಟಾಕ್ಯಲ್ಲ ಅಂತ ಹೇಳಿದೆ, ಸತ್ಯ ಹೊರ ಬರಲಿ ಅಂತ ಇಂದಿನ ತನಕನೂ ಅದನ್ನೇ ನೆನೆಸ್ಕೊಂಡಿದ್ದೆ. ಆದರೆ ಮೊನ್ನೆ ಒಂದು 27/11/2025ರಿಂದ ನಮ್ಮನ್ನು ಆರೋಪಿ ಮಾಡಿ ಕರೆಯುವಾಗ ನಮಗೆ ಗೊತ್ತೇ ಇದು ಸರಿ ಆಗ್ತಾ ಇಲ್ಲ ಅಂತ. ನಾನು ಹೌದು ಹೌದು, ನಾನು ಸಿಂಧುದೇವಿ ನಮ್ಮ ಸಂಬಂಧಿಕ ಅವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿರೋದು.
ಸರ್, ಅವತ್ತು ಹಾಸ್ಪಿಟಲ್ಗೆ ಹೋಗಿದ್ರಾ?
ಅವ್ರಿಗೆ ಹೇಳಿದ್ದೀನಿ ನಾನು ಬೆನಕ ಹಾಸ್ಪಿಟ್ಲಿಗೆ, ಗ್ಯಾರ್ಮೆಂಟ್ ಹಾಸ್ಪಿಟ್ಲ್ ಹೋದರೆ ಏನಂತ ಹೇಳಿದ್ರೆ ಅಲ್ಲೂ ಇರುವಂಥದ್ದು ಈ ಅತ್ಯಾಚಾರ ಗ್ಯಾಂಗ್ಲ ಅಂತೇಳಿ ಒಂದು ಭಯ ಇದೆ, ಕೆಲವೊಬ್ಬರು ಇರ್ತಾರಲ್ಲ, ಅದಕ್ಕೋಸ್ಕರ ನಾವು ಅದಕ್ಕೆ ಹೋಗಿಲ್ಲ, ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿಲ್ಲ, ಅದಕ್ಕೆ ಭಯವಿದ್ದು.
ಯಾವ ಆಸ್ಪತ್ರೆ? ಗೌರ್ಮೆಂಟ್ ಹಾಸ್ಪಿಟಲ್? ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕಿತ್ತಲ್ಲ.
ಮತ್ತು ಇದಕ್ಕೆ ಬಂದು ಏನು ಯಾವ ದೊಡ್ಡ ಕೇಸ್ ಮಾಡುವ ವಿಷಯಕ್ಕೆ ಅಲ್ಲ, ಆದರೆ ಆ ನೋವು ಅಷ್ಟೇ ತಾಳಲಿಕ್ಕೆ ಆಗ್ತಾಯಿಲ್ಲ. ಇನ್ನು SIT ಹೋದರೆ ಏನಾಗ್ಬೋದು ಅಂತೇಳಿ ಹೋಗಿ ಮೆಡಿಸಿನ್ ಎಲ್ಲ ತಗೊಂಡು ನಾನು ಹೋಗಿರೋದು. ಆದರೆ ನಾನು ಅಲ್ಲಿ ಬರೋದು ಸಮೇತ ಹೋಗ್ತಾ ಸಮೇತ ಇವರು ಮಾರ್ಚ್ ಮಾಡ್ತಾಯಿದ್ರು ನನ್ನ ಹಿಂದೆ.
ಅಲ್ಲ, ರಿಪೋರ್ಟ್ ಎಲ್ಲ ತೊಗೊಂಡಿದ್ದಾರೆ ಇದು ಬೆನಕ ಹಾಸ್ಪಿಟಲಲ್ಲಿ?
ನನ್ನ ಹಾಸ್ಪಿಟ್ಲಿಂದ ಏನು ಇವರು ಟ್ರೀಟ್ಮೆಂಟ್ ತಗೊಂಡ ಏನು ಹೇಳಿ ಎಲ್ಲ ದಾಖಲೆ ತಗೊಂಡೋಗಿದ್ದಾರೆ ಅವರು. ನಾನೇನಾದರೂ ಅಲ್ಲಿ ಅವತ್ತು ಹುಷಾರಿಲ್ಲದೆ ಅಡ್ಮಿಟ್ ಮಾಡಿದ್ರೆ ಡಾಕ್ಟ್ರ್ ಹೇಳಿದ್ರು ಅಡ್ಮಿಟ್ ಆಗಬೇಕಂತ, ನಾನು ಬೇಡ ಅಂತ ಹೇಳಿದೆ. ಇಲ್ಲ SIT ಕರೆತ ಹೋಗಲೇಬೇಕಂತ ಹೇಳಿದೆ ಅರ್ಜೆಂಟ್. ಆದರೆ ಅವ್ರು ಕರ್ಕೊಂಡು ಹೋಗ್ತಾಯಿದ್ರು ಸರ್ಕಾರಿ ಹಾಸ್ಪಿಟ್ಲಿಗೆ, ಅವ್ರಿಗೆ ಏನು ಬೇಕಾದ್ರೂ ಮಾಡ್ಬೋದು, ಅವರ ಪ್ರಭಾವ ತಾನೇ ಹೇಳ್ತಾ ಇರೋದು.
ಹೌದು
ಅದಕ್ಕೋಸ್ಕರ ನಾನು ಬೇಡ, ಯಾವುದು ಬೇಡ ಅಂತ ಹೇಳಿ ಸತ್ಯ ಹೊರ ಬರಲಿ, ಅದಕ್ಕೋಸ್ಕರ ಯಾವ ತ್ಯಾಗಕ್ಕೂ ನಾನು ತಯಾರಿದ್ದೀನಿ ಅಂತ ನಾನು ಈ ಹೋರಾಟ ಕೇಳಿದ್ರದ್ದು. ಸಮುದ್ರಕ್ಕೆ ಇಳಿದು ನಾನು ಅವತ್ತು ಹೇಳ್ತೇನೆ, ಸಮುದ್ರಕ್ಕೆ ಇಳಿದಿರೋದು, ಅದು ಬರ್ಬೋದು, ಎಲ್ಲರೂ ಹೋಗ್ಬೋದು, ಎಲ್ಲ ತಯಾರಾಗಿ ಬಂದಿರುತ್ತಾನೆ.
ಸರ್, ಈಗ ಒಂದೇ ದಿವಸ ನಿಮಗೆ ಹಲ್ಲೆ ಮಾಡಿರೋದು ಅಥವಾ ಮರುದಿನ ಏನಾದರೂ ಟಾರ್ಚರ್ ಕೊಟ್ಟರಾ?
ಇಲ್ಲ, ಒಂದೇ ದಿನ, ಒಂದೇ ದಿನ
ಈಗ ನಿಮಗೆ ಹಾಸ್ಪಿಟಲ್ ಹೋಗಿದ್ದವ್ರು ಗೊತ್ತಾದ ಮೇಲೆ ನಿಮ್ಮ ಹತ್ರ ಅದ್ರ ಬಗ್ಗೆ ಕೇಳಿದಾರಾ?
ಇಲ್ಲ ಇಲ್ಲ ಕೇಳಿದ್ರು, ಹೌದು ಹಾಸ್ಪಿಟ್ಲಿಗೆ ಹೋಗಿದೆ ಅಂತ ಹೇಳಿದೆ, ಅದು ಹೇಳಿದ್ದೀನಿ.
ನಿನ್ನೆ ಅಲ್ಲೇ ಆಗಿದ್ದಕ್ಕೆ ನೋಡಿ ಸರ್ ಅಷ್ಟು ನೋವಾಗ್ತದೆ, ಅದಕ್ಕೆ ಹೋಗಿದೆ ಅಂತ ಹೇಳಿದೆ ನಾನು. ಅಲ್ಲಿ SIT ಕಚೇರಿಯಲ್ಲಿ ಮಾತ್ರ ಎಲ್ಲ ತಿಂತ ಅದೇ ಅಲ್ಲಿ. ಆದರೆ ಇವರೇನು ಮಾಡ್ತಾರೆ, ಅವತ್ತು ಸಾಯಂಕಾಲ ಬಿಟ್ಟರೆ ತಿರುಗಿ ಇವ ಹಾಸ್ಪಿಟ್ಲಿಗೆ ಹೋದ್ರೆ ಭಯದಿಂದ ತಿರುಗಿ 6ನೇ ತಾರೀಕು, 5ನೇ ತಾರೀಕಲ್ಲ 6ನೇ ತಾರೀಕು ಮುಂಜಾನೆ 2:30ಗೆ ಸಿಂಧು ದೇವಿಯವ್ರನ್ನ ಕರೆಸಿ ಅಲ್ಲಿಂದ ಮತ್ತೆ ಅವರ ಕಾರಿನಲ್ಲಿ ಕಳಿಸ್ಬಿಟ್ರದು. ಎಲ್ಲೂ ಹೋಗಬಾರ್ದು, ನಾವು ಎಲ್ಲೂ ತಪ್ಪಿಸ್ಕೊಳ್ಬಾರ್ದು. ಸಂಡೇ ಎಲ್ಲ ಸುಮ್ಮನೆ ಕರೆಸಿ ಕೂರಿಸ್ತಾರೆ, ತನಿಖೆ ಎಲ್ಲ ಏನಿಲ್ಲ. ಏನೊಂದು 10 ಪೇಜ್ ಒಂದು ಪುಟ್ಟ ತನಿಖೆ ಮಾಡಲಿಕ್ಕೆ ಏನು 13 ದಿನ ಬೇಕಿತ್ತ ಇವರಿಗೆ? ನಮ್ಮ ಅಷ್ಟೊಂದು ಬಂಧನದಲ್ಲಿ ಇಟ್ಬಿಟ್ಟು ಈ ಕೆಲಸ ಮಾಡ್ತಾಯಿದ್ರು ಇವರು. ಆ ನಂತರ ಇದಾದ ನಂತರ ಮನೆಯವರಿಗೆ ಅದು ಅದರ ಮಧ್ಯೆಯಲ್ಲಿ DSP Manjunath ಬಂದು ಹೇಳ್ತಾಯಿದ್ರು, ಇದರಲ್ಲಿ ಒಂದು ವಿಷಯ ಹೇಳಿ ಎಲ್ಲ ಬಾಯಿ ಬಿಡ್ತಾ ಇಲ್ಲ, ನೀವು ಇದನ್ನು ಸೇರಿಸೋದು, ಅವ್ರ ಮನೆಯವರ ಹೆಸರು ಸೇರಿಸು, ಮಗನ ಹೆಸರು ಸೇರಿಸು, ಮಗನಿಗೆ 20 ವರ್ಷ ಆಗಿದೆ, ನಿಮ್ಮನ್ನೆಲ್ಲ ಬೀದಿ ತರ್ತೀವಿ, ನಿಮ್ಮೆಲ್ಲ ಜೈಲಿಗೆ ಕಳಿಸ್ಬೇಕು, ಈ ರೀತಿಯಲ್ಲಿ.
sir, ಈಗ
ಇವಾಗ ನನಗೇನು ಬೇಕಾಗಲಿ ಇದೇ ರೀತಿಯಲ್ಲ ಇನ್ನು ಉಳಿದವರಿಗೆ ಆಗಬಾರ್ದು ಎಂಬ ಉದ್ದೇಶ ನಾನಿದ್ದದ್ದು, ಬೇರೆ ಯಾವುದಕ್ಕಲ್ಲ ಇದು ಕೊಡದೆ ಸುಮ್ಮನೆ ಇದ್ದದ್ದು ನಾನು.
ಈಗ ನಿಮ್ಮ ಜೊತೆ girish mattanna ಅವರು ಕೂಡ SITಗೆ ಬಂದಿದ್ದಾರೆ, ಅಭಿಷೇಕ್ ಬಂದಿದ್ದಾರೆ, ಮತ್ತು ಬೇರೆ ಯಾರೆಲ್ಲ ಬಂದಿದ್ದಾರೆ, ಅವರಿಗೇನು ಟಾರ್ಚರ್ ಈ ಥರ ಕೊಡಲಿಲ್ವಾ?
ಹೌದು. ಇಲ್ಲ, ಅವರಿಗೇನು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನನಗೊಬ್ಬನಿಗೆ ಕೊಟ್ಟಿರೋದು. ಆದರೆ ಅಭಿಷೇಕ್ಗೆ ಗೊತ್ತು, ನನಗೆ ಆಗ್ತಾ ಇರೋದೆಲ್ಲ ಗೊತ್ತು, ಅಲ್ಲಿ ಒಳಗೆ ಆಗ್ತಾ ಇರೋದೆಲ್ಲ ಹೇಳ್ತಾಯಿದ್ರು. ಅಲ್ಲಿ ಏನಾಗ್ತದೆ, ಅವ ಅಲ್ಲಿ ಇದ್ದ, ಹೊರಗೆ ಇದ್ದ, ಅವನಿಗೆಲ್ಲ ವಿಷಯ ಗೊತ್ತಿತ್ತು. ಅಲ್ಲಿ ಪೊಲೀಸರು ಹೇಳಿದ್ರು ಏನ್ ಮೇಲೆ ಅಟ್ಯಾಕ್ ಆಗ್ತಾಯಿದೆ ಅಂತ.
ಮೊನ್ನೆ ದೂರು ಕೊಡುವಂಥ ಪರಿಸ್ಥಿತಿ ಯಾಕೆ ಬಂತು ಮತ್ತು ಯಾವ ಥರ ದೂರು ಕೊಟ್ರಿ, ಯಾರಿಗೆಲ್ಲ ಕೊಟ್ರಿ?
ಮುಂದಿನದಾಗಿ ದೂರು ಕೊಡೋ ಪರಿಸ್ಥಿತಿ ಬಂದಿರೋದು ಇವಾಗ ಸರ್ಕಾರದಿಂದ ನ್ಯಾಯಾಲಯಕ್ಕೆ ಹೋಯ್ತದು. ನ್ಯಾಯಾಲಯ ಮೇಲೆ ಒಂದು ನಂಬಿಕೆ ಇದೆ. ಅಲ್ಲಿ ಕೊಟ್ಟರೆ ಇವಾಗ ತನಿಖೆಯನ್ನು ನಿಷ್ಪಕ್ಷವಾಗಿ ಒಳ್ಳೆಯ ರೀತಿ ಸತ್ಯ ಸತ್ಯ ತನಿಖೆ ಆಗ್ಬೋದು ಚಿಂತೆ ಇದೆ. ಅದಕ್ಕೋಸ್ಕರ ನಾನು ಇವಾಗ ನೇರವಾಗಿ ರಾಜ್ಯಪಾಲರಿಗೆ ಒಂದು ದೂರು ಕೊಟ್ಟಿದ್ದೀನಿ. ರಾಜ್ಯಪಾಲರ ಮುಖಾಂತರವಾಗಿ ಅನುಮತಿಗಳಿರೋದು, ಅಂದರೆ SIT ಮೇಲೆ ನನಗೆ ಪ್ರಕರಣ ದಾಖಲು ಮಾಡಲಿಕ್ಕೆ. ಇನ್ನೀಗ ಬೆಳ್ತಂಗಡಿ ಕೊಡ್ತಾ ಇದ್ದೀವಿ. ಬೆಳ್ತಂಗಡಿ ದಾಖಲಾಗಿದ್ರೆ ಪರವಾಗಿಲ್ಲ, ನಾನು ನ್ಯಾಯಾಲಯ ಮುಖಾಂತರವಾದರೂ ಪ್ರಕರಣ ದಾಖಲು ಮಾಡ್ತೀವಿ ಸರ್. ತನಿಖೆ ಆಗಬೇಕು, ಸತ್ಯ ಹೊರ ಬರಬೇಕು, ಅದೇ ಮಾತ್ರ ಉದ್ದೇಶ.
ಮತ್ತು ಮಹಾನಿರ್ದೇಶಕರಿಗೆ ದೂರು ಕೊಟ್ಟರು.
ಆ ಮಹಾನಿರ್ದೇಶಕ ಕೊಟ್ಟಿದ್ದೀವಿ ಅಲ್ಲ, ಪ್ರತಿಯೊಬ್ಬರಿಗೂ ನಾನೀಗ ಮಾಡಿದ್ದೀನಿ. ಪ್ರತಿ ಇಲಾಖೆಗೆ ಯಾರಿಗೆಲ್ಲ ಕೊಡಬೇಕು ಎಲ್ಲರಿಗೂ ದೂರ ಕಳಿಸಿ ಆಯಿತು. ನಾನು ಇವಾಗ ಕಾನೂನು ಪ್ರಕಾರ ಹೋರಾಟ ಮಾಡಿ ಮಾಡ್ತೀವಿ, ಸತ್ಯ ಹೊರ ಬರ್ತೀವಿ. ಇವತ್ತೆಲ್ಲ ನಾಳೆ ಬರ್ತೇ ಬರ್ತೇ. ಇವೆಲ್ಲ ಬಾಲನ್ ಸರ್ ಗೊತ್ತಾಗಿ ಅವರು ಹೇಳಿದ್ರು ಬನ್ನಿ ಅಂತ ಹೇಳಿದ್ದಾರೆ, ಹೋಗ್ತೀವಿ, ಅವರಿಗೆಲ್ಲ ಮಾಹಿತಿಯನ್ನು ಕೊಡ್ತೀವಿ. ಆದಷ್ಟು ಬೇಗ ಕೊಟ್ಟು ಇನ್ನು ಯಾವ ರೀತಿಯಲ್ಲಿ ಕಾನೂನು ನಾನೇ ತಪ್ಪಿಸ್ತಾ ಅದಕ್ಕೆ ಮೇಲೆ ಕ್ರಮ ಕೈಗೊಳ್ಳಿ, ಬೇಕಾದ್ರೆ ನಮ್ಮ ಬಲಿದಾನ ಆಗಲಿ ಪರವಾಗಿಲ್ಲ, ನಾನು ಅದಕ್ಕೆ ತಯಾರಾಗಿದ್ದೀನಿ. ಅಲ್ಲ ಬಲಿದಾನ ತಗೊಳ್ಳಿ, ಅವ್ರನ್ನ ಬಲಿ ತಗೊಳ್ಳಿ ಬೇಕಾದ್ರೆ, ಆದರೆ ಸತ್ಯ ಹೊರ ಬರಬೇಕು. ನನ್ನ ಪ್ರಕಾರವಾಗಿ ಅಲ್ಲಿ ಒಂದು ಎರಡಲ್ಲ ಸತ್ತಿರೋದು, ಒಂದು ಒಬ್ಬರನ್ನು ಇಬ್ಬರಲ್ಲ ಕೊಲೆ ಮಾಡಿರೋದು. ನೀವು ನಿನ್ನೆ ನೋಡಿರೋ ತಾನೆ ಯಾವ ಥರ ಒಂದು ಲಾಡ್ಜಲ್ಲಿ ಆಗ್ತಾ ಇರೋ ಘಟನೆ ಸೇಮ್ ಅದೇ ಇದೆ. ನಿನ್ನೆ ಎಲ್ಲ ಮಾತಾಡಲಿಕ್ಕೆ ಧೈರ್ಯ ಅಂದರೆ soujanya ಹೋರಾಟದಿಂದ ಧೈರ್ಯ ಬಂದಿರೋದು. ಆ ಒಂದು ಯಾರೋ ಒಂದು ಹೆಣ್ಣುಮಗಳು ಹೇಳ್ತಾ ಇದ್ದಾಳೆ, ಇವಾಗ ನಾನು ಒಂದು ತಿಂಗಳಿಂದ ಬರ್ತಾ ಇದ್ರಂತೆ ಅಲ್ಲಿ, ಅವರು ಬಂದು ಅವರಿಗೆ ಅನ್ಯಾಯ ಇದೆ, ಇದೇ ರೀತಿಯಲ್ಲಿ ಆಗ್ತಾ ಇರೋದು ಸ್ವಾಮಿ. ಹೆಣ್ಣುಮಕ್ಕಳ ಮೇಲೆ ಕೈ ಮಾಡೋದು ತಮಾಷೆನಾ? ಇದಕ್ಕೆ ಕೇಸಿಲ್ಲ, ಯಾರು ಕೇಸ್ ಮಾಡುವವರು ಇಲ್ಲ, ಕೇಳುವವರು ಇಲ್ಲ. ಇದು ಸ್ವಯಂಪ್ರೇರಿತ ಕೇಸು ತೆಗೆಯಲ್ಲ, ನಾವು ಮಾತಾಡಿದ್ರೆ ಸ್ವಯಂಪ್ರೇರಿತ ಕೇಸು ನೋಡಬೇಕು. ಇವಾಗ ಹೊಸ DSP ಬಂದಿದ್ದಾರಲ್ಲ, ಇಷ್ಟೆಲ್ಲ ವೀಡಿಯೋ ಹರಿದಾಡ್ತಾ ಇದ್ದಾರೆ, ಸ್ವಯಂಪ್ರೇರಿತ ಕೇಸ್ ಮಾಡಿದ್ದಾರೆ ಇಲ್ಲ ಅಂತ ನೋಡಬೇಕು ಇದನ್ನು.
ಧರ್ಮಸ್ಥಳದಲ್ಲಿ ಆದಂಥ ಇಲ್ಲಿಯವರೆಗೆ ಆದಂಥ ಘಟನೆ ಯಾವುದು ಕೂಡ FIR ಆಗಲಿಲ್ಲ.
ಅಲ್ಲಿ ಯಾವುದಾಗಿ ತನಿಖೆ ಆಗಿಲ್ಲ.
ಆಗಿರುವಂಥ ಘಟನೆಗೆ ಅಪರಾಧಿನೂ ಸಿಕ್ಕಿಲ್ಲ.
ಹೌದು. ಮತ್ತು ಇನ್ನು ನಾನು ಹೇಳಿದೆ ಅಲ್ಲಿ padmalatha ಪ್ರಕರಣದಲ್ಲಿ ಅಲ್ಲಿ ಮಮ್ಮಿ ಅಂತ ಇದ್ದಾಳೆ ನೇರ್ತಲ, ಅವಳು ಇಂಜೆಕ್ಷನ್ ಕೊಟ್ಟಿರೋದು. ಅಲ್ಲಿ ಸಂಖ್ಯೆ ಗಂಗೋತ್ರಿ ಗಾಯತ್ರಿ ಲಾಡ್ಜಿಗೆ ಕರ್ಕೊಂಡು ಹೋಗಿರೋದು, ಅಲ್ಲಿ ಅತ್ಯಾಚಾರ ಮಾಡಿರೋದು, ಅದು ಸರೋಜಿನಿ ಅಂತ ಗೊತ್ತು ಅವರಿಗೆಲ್ಲ. ನಿನಗೆ ಅದಲ್ಲ, ನೀನೇನು ಮಾಡ್ತೀಯ ಅದನ್ನು ಅಷ್ಟು? ಅವ್ರ ಅಪ್ಪನಿಗೆ ಸಾಯಿಸಿ ಗೊತ್ತಾ ನಿನಗೆ? ನನ್ನ ಅಪ್ಪನೇ ಸಾಯಿಸಿರೋದು, ವಸಂತ ಎಂಬವರೊಟ್ಟಿಗೆ ಏನೋ ಪ್ರೀತಿ ಇತ್ತು, ಅದಕ್ಕೋಸ್ಕರ ಅಪ್ಪ ಸಾಯಿಸಿರೋ ಅಂತ ನಮಗೆ ಗೊತ್ತಿಲ್ವಾ? ಎಲ್ಲಿಂದಲೋ ಬಂದು ಕೂತು ಯಾವುದೋ ರಿಪೋರ್ಟ್ ಬರೆದ ಇದೇ ಥರದಲ್ಲೇ ರಿಪೋರ್ಟ್ ಬರೆದಾಕಿರೋದು. ಅವರಲ್ಲಿ ನಾನು ಕೇಳಬೇಕಾ? ನಾವೆಲ್ಲ ದಡ್ರಂತ ಎಣಿಸ್ತಾರೆ ಇವರೆಲ್ಲ. ಇವರು ಮಾತ್ರ ಇವರು ಹೇಳೋದು ನಾನು ಆಯ್ತು ಕೇಳಿಸ್ಕೊಂಡು ಮತ್ತೆ ಏನು ಮಾಡಲಿಕ್ಕೆ ಆಗಲ್ಲ, ಇವರು ಅಪೋಸಿಟ್ ಮಾತಾಡಲಿಕ್ಕೂ ಆಗಲ್ಲ ಅಲ್ಲಿ. ಆ ರೀತಿಯಲ್ಲಿತ್ತು. ಇವರು ನಾವು ಹೇಳ್ತಾ ಇದ್ದೀವಲ್ಲ ಜನರ ಮುಂದೆ, ಏನಕ್ಕೆಂದರೆ ಒಂದು ಕಡೆಯಿಂದ soujanya ಹೋರಾಟಗಾರರಿಗೆ ಒಂದು ಕಡೆ ನಮಗೆ ನೋವಾದರೆ ಅದು ಅವರಿಗೆ ನೋವಾಗ್ತಾಯಿತ್ತು. ಎಷ್ಟೋ ಜನ ಹೇಳ್ತಾ ಇದ್ರು, ಸರ್ ನಿಮಗೊಂದು ಸ್ವಲ್ಪ ನೋವಾದರೆ ನಮಗೆ ನೋವು ಅದು ಆಗಬಾರ್ದು, ಏನು ನೋವಿದ್ದರೂ ನಮ್ಮ ಮನಸ್ಸೊಳಗಿರಲಿ. ನಾನು ಎಷ್ಟೋ ಸರಿ ಹೇಳಿದ್ದೀನಿ ಸರ್, ನಮ್ಮ ಮುಖದಲ್ಲಿ ನಗೆ ಇರ್ಬೋದು, ಆ ಮನದಾಳ ನೋವಿದೆಯಲ್ಲ ಅದು ಶಾಪ ನಿಮಗೆ ತಟ್ಟೇ ತಟ್ಟುತ್ತಾ ಇದೆಯಲ್ಲ ಸರ್. ಇವಾಗ SIT ಅಧಿಕಾರಿಗಳು ನಾನು ಹೇಳ್ತಾ ಇದ್ದೀನಲ್ಲ ನೋಡಿ, ಎಷ್ಟೋ ವೀಡಿಯೋಲ್ಲಿದೆ ನೋಡಿ, ನೀವು ಹೋಗುತ್ತೆ ಮಂಜುನಾಥ ಸ್ವಾಮಿ ಶಾಪ ಹಿಡ್ಕೊಂಡು ಹೋಗಬೇಡಿ, ತನಿಖೆ ನಡೆಸಿ ಸತ್ಯ ಹೊರಬರಲಿ ಅಂತ ಎಷ್ಟೋ ಸರಿ ಹೇಳಿದ್ದೀನಿ. ಇನ್ನು ಅದಕ್ಕಿಂತ ಜಾಸ್ತಿ ಏನಾದ್ರು ಬೇಕಾ ನಾನು? ಅದಕ್ಕಿಂತ ಜಾಸ್ತಿ ಏನು ಬೇಕಾ ಹೇಳ್ಬೇಕಾ ಸ್ವಾಮಿ? ಆ ಮೊದಲೊಂದು 2 ದಿನ ಆಗಿರೋ ಘಟನೆಯನ್ನು ನಾನು ವಿವರವಾಗಿ ನಾನು ಹೇಳಿದ್ದೀನಿ ಸ್ವಾಮಿ. ಇದರಲ್ಲಿ ಎರಡು ಸುಳ್ಳಿಲ್ಲ. ಯಾವುದೇ ಒಂದು SIT ಮೇಲೆ ಗ್ರೆಜ್ಯುಟ್ಯೂಟ್ ಮಾಡ್ತಾ ಇಲ್ಲ, SITನ ಕ್ಲೋಸ್ ಮಾಡಲಿಕ್ಕೆ ಹೇಳ್ತಾ ಇಲ್ಲ. SIT ಬೇಕು. ನಾವೀ 4 ಜನ ಕೊಟ್ಟಿರೋದಂತೆ SIT ಎಲ್ಲ ಮಾಧ್ಯಮ ಹೋಗಿ SIT close ಮಾಡಲಿಕ್ಕೆ ಬುರುಡೆ ಗ್ಯಾಂಗ್ ಹೋಗಿದೆ ಅಂತ. ಬುರುಡೆ ಗ್ಯಾಂಗಲ್ಲಿ ಹೇಳುವ ಬುರುಡೆ ಗ್ಯಾಂಗ್ ಹೇಳ್ತಾ ಇದ್ದೀವಿ ನೋಡಿ, ಯಾವುದೇ ಕಾರಣ ಅದಕ್ಕೆ ನಾವು ಹೋಗಿಲ್ಲ. ಏನೋ 39/2025 ಆ ಕೇಸ್ ಇದೆಯಲ್ಲ ಸ್ವಾಮಿ, ಅದರಲ್ಲಿ FIR number ಇದೆ 39, ಆ ನಂಬರ್ ಪ್ರಕಾರವಾಗಿ ನಮ್ಮ ಮೇಲೆ FIR ಅದನ್ನು ಮೆನ್ಷನ್ ಮಾಡಿದ ಹೊರತು ಇಲ್ಲ ಇದನ್ನು ಬಂದ್ ಮಾಡಿ ಅಂತ ನಾವು ಎಲ್ಲೂ ಹೋಗಿಲ್ಲ. ಬಂದ್ ಆಗಬಾರ್ದು, ಸತ್ಯ ಹೊರಗೆ ಬರಬೇಕು. RTL ನಾನೇ ತಗೊಂಡಿದ್ದೀನಿ. ಇಲ್ಲಿ ಇವಾಗ ಉಗ್ರಪ್ಪ ವರದಿ, ಆ ಉಗ್ರಪ್ಪ ವರದಿಯಲ್ಲಿ 3 ದಿನಕ್ಕೆ ಒಂದು ಅಸಹಜ ಸಾವು, 1 ವರ್ಷಕ್ಕೆ 120 ಅಸಹಜ ಸಾವು, 10 ವರ್ಷಕ್ಕೆ 1200, 20 ವರ್ಷಕ್ಕೆ 2400, 2016ರ ನಂತರ ಮೊಬೈಲಲ್ಲಿ ಇರೋ ನಂತರ ಆಗಿರೋ ವರದಿ ಅದು. ಆವಾಗ ಈ 2016 ಹಿಂದಕ್ಕೆ ಅಂದರೆ 1995ರಿಂದ ಭೀಮ ಹೇಳ್ತಾನೆ 1300 ಊತಾಗಿದೆ, ಅದು 100ಕ್ಕೆ 100% ಸತ್ಯ ಅದು, ಅದೆರಡು ಮಾತಿಲ್ಲ. ನಾನು ನೋಡ್ತಾರೆ ನನಗೆ ಒಂದು ಏಟು ಹೇಳುವಾಗೆ ಅವನಿಗೆ ಎಷ್ಟು ನೋವು ಎಂದು ಗೊತ್ತಾಗುತ್ತೆ. ಅಲ್ಲಿ ಅವನ ಲಾಠಿ ತೆಗೆಯುವಲ್ಲ ಆ ಒಂದು ಆಗ್ತಾ ಇರೋ ಇದರಲ್ಲಿ ಗೊತ್ತಾಗುತ್ತೆ ಅವನಿಗೆ ಸರಿಯಾಗಿ ಬಾರಿಸಿ ಇದನ್ನು ರೂಟ್ ಚೇಂಜ್ ಮಾಡಿರೋದು. ಇದು ತನಿಖೆ ಆಗಲೇಬೇಕು, ಸತ್ಯ ಹೊರಗೆ ಬರಲೇಬೇಕು. ಇವರನ್ನೆಲ್ಲ ಒಂದು ಬೇರೆ ಕೆಲಸಕ್ಕೆ ಕಳಿಸಿಬಿಟ್ಟು ನಿಷ್ಠಾವಂತ ಅಧಿಕಾರಿನೂ ಇಲ್ಲ ನ್ಯಾಯಾಂಗ ತನಿಖೆ ಆದರೂ ಆಗ್ಬೋದು, ಆ ಮುಖಾಂತರ ಕಾನೂನು ವ್ಯವಸ್ಥೆ ಇದ್ದರೆ ಅದರ ಮುಖಾಂತರ ತನಿಖೆ ಮಾಡಿ ಸತ್ಯ ಹೊರಗೆ ತರಬೇಕು, ಜನರಿಗೆ ಸತ್ಯವನ್ನು ತಿಳಿಸಬೇಕು. ಅದಕ್ಕೆ ಬೇಕಾದ್ರೆ ನಮ್ಮ ಬಲಿದಾನ ಬೇಕಾದ್ರೆ ಅದು ಕೊಡಲಿಕ್ಕೆ ನಾನು ಇನ್ನೂ ತಯಾರಾಗಿದ್ದೇನೆ ಅಂತ ಹೇಳ್ತೀನಿ. ಅವ್ರಿಗೆ ಬೇಕಾ ನನ್ನ ಜೀವ ಬೇಕಾ? ಅದು ಮೊನ್ನೆ ಹೇಳಿದ್ದೀನಿ ನೋಡಿ, ನನ್ನ ವೀಡಿಯೋ ನನ್ನ ಫೋಟೋ ಏನು ಬೇಕಾದ್ರೆ ಹಾಕಿ, ನೀವು ಏನು ಬೇಕಾದ್ರೆ ನಾನು ಯಾರಿಗೂ ಏನು ಉತ್ತರ ಕೊಡಲಿಕ್ಕೆ ಹೋಗಲ್ಲ. ಅಂದರೆ ನನ್ನ ಮನೆಯನ್ನು ಸುಮ್ಮನೆ ಹೇಳ್ದು ಹಾಕಬಾರ್ದು. ನಾನು ತಪ್ಪು ಮಾಡ್ತಾ ನಾನಾಗಬೇಕು, ಹೌದು ತಾನೇ?
ಸರ್ ಅವತ್ತು ನಿಮ್ಮ ಮನೆಯವರನ್ನು ನಾನೇ SIT ಒಳಗಡೆ ಕರ್ಕೊಂಡು ಹೋಗಿ, ನಿಮ್ಮ ಮಗಳನ್ನು ಕೂಡ ಅಲ್ಲಿ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ ಅಂತ.
ಹೌದು.
ಅಲ್ಲಿ ಏನು ಟಾರ್ಚರ್ ಕೊಟ್ಟರು ಅಂತ?
ಅಲ್ಲ, ಅವ್ರು ಬೇಕಂತ ಅವ್ರಿಗೆ ಹೇಳಲಿಕ್ಕೆ ಅವ್ರಿಗೆ ಯಾರು ನೋಟಿಸ್ ಕೊಟ್ರಾ?
ಏನಕ್ಕೋಸ್ಕರ ಬೇಕಂತ ಹೇಳಿರೋದು? ಅಲ್ಲಿ ಕರ್ಕೊಂಡೋಗಿ 2 ಗಂಟೆಯಿಂದ 6:30 ತನಕ ಎಂಕ್ವೈರಿ ಮಾಡಿದ್ದಾರೆ. ಕರ್ಕೊಂಡೋಗಿ ಅವು ಹೇಳ್ಬೇಕು, ನಮ್ಮ ತಾಯಿಗೆ ಕೇಳಬೇಕಿತ್ತು, ಮಗಳನ್ನ ತನಿಖೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಅದೇನು ಮಾಡಿಲ್ಲ. ಕರ್ಕೊಂಡು 3 ಸರಿಯನ್ನು ಕರ್ಕೊಂಡು ರೂಮಿಗೆ ಕರ್ಕೊಂಡೋಗಿ ಎಂಕ್ವೈರಿ ಮಾಡಿ ಆಮೇಲೆ ಕೇಳ್ತಾಯಿದ್ದಾರೆ ಅಮ್ಮನಿಗೆ, ಅಲ್ಲ ಇವನ್ನ ಎಂಕ್ವೈರಿ ಮಾಡ್ಬೋದಾ ಅಂತ. ಅವ ಅಮ್ಮ ಕೇಳಿದ್ರಂತೆ, ಏನು ಇವಾಗ ಕೇಳ್ತಾರೆ, ಇಷ್ಟು 3 ಸರಿ ಆದ ನಂತರ ಕೇಳ್ತಾ ಇದ್ದೀರಾ ಅಂತ ಕೇಳಿದ್ರಂತೆ. ಈ ಪೊಲೀಸ್ ಆಫೀಸರ್ ಹೇಳಬೇಕಿತ್ತು, ನೋಡಿ ನಾನು ಇಂಥ ಅಧಿಕಾರಿಯವರು, ನಾನು ನಿಮ್ಮ ತನಿಖೆ ಮಾಡಬೇಕು, ಮಗಳಿಗೆ ಹೇಳ್ಬೇಕು ನಾನು ಇಂಥವ್ರಂತ. ಇದು ಏನಿಲ್ವಲ್ಲ, ಅವರು ಇಷ್ಟಕ್ಕೆ ಏನು ಬೇಕಾದ್ರೂ ಮಾಡ್ಬೋದಂತ. ತಿರುಗಿ ಏನಂತ ಹೇಳಿದ್ರೆ, ಮಗಳಿಗೆ ಕೆಳಗೆ ಏನೋ ಗೊತ್ತಿಲ್ಲ, ಕೆಳಗೆ ಅಣ್ಣ ವೀಡಿಯೋ ಮಾಡ್ತಾರೋ ನಾನು ನೋಡ್ತೀನಿ ಅಂತ.
ನಿಮ್ಮ ಮಗ. ಹ್ಞೂ
ಮಗ ಅಂದರೆ ಹೌದು, ಅವಳ ಅಣ್ಣ ನನ್ನ ಮಗ ವೀಡಿಯೋ ಮಾಡಿರೋದು ನೋಡ್ತೀನಿ ಅಂತ. ಮೇಲೆ ದೊಡ್ಡ ಆಫೀಸರು ವೀಡಿಯೋ ರೊಕ್ಕ ಮಾಡ್ತಾರೆ, ಆವಾಗ ಹೇಳ್ಬೇಕಂತ. ಆವಾಗ ಭಯ ಬಿದ್ದು ಆಯ್ತು ಹೇಳ್ತೀನಿ ಅಂತ ಹೇಳಿದ್ರು. ಮೇಲೆ ಬರುವಾಗ ಅಮ್ಮ ಒಟ್ಟಿಗಿದ್ದರು. ಅಮ್ಮ ಒಟ್ಟಿಗಿರುವಾಗ ವೀಡಿಯೋ ರೊಕ್ಕ ನಾನು ನೋಡಿಲ್ಲ ಅಂತ ಇದ್ದ ವಿಷಯನೇ ಹೇಳಿದ್ವಿ. ನಾನು ಹೇಳಿದ್ದೀನಿ, ಇದ್ದ ವಿಷಯ ಏನಿದ್ರೆ ಸತ್ಯ ಹೇಳು ಮಗ, ಅದಕ್ಕೆ ಸುಳ್ಳೇನು ಹೇಳಲಿಕ್ಕೆ ಹೋಗಬೇಡ.
ಹ್ಞೂ
ಹಾಂ, ಈ ರೀತಿಯಲ್ಲಿ ಕಿರುಕುಳ ಕೊಡ್ತಾಯಿದ್ರು. ಯಾವಾಗ ಎಷ್ಟು ಸರಿ ಆಗ ಆವ ಪ್ಲಾನ್ ಏನಂತೇಳಿ, ಉದ್ದೇಶ ಏನಂತೇಳಿ ನಮ್ಮನ್ನು
ಅಂದರೆ ಚಿನ್ನಯ್ಯ ಬಂದಾಗ ನೀವು ಮತ್ತೆ ಚಿನ್ನಯ್ಯ ಮಾತಾಡ್ತಾ ಇರೋದು ನಿಮ್ಮ ಮಗ ವಿಡಿಯೋ ಮಾಡ್ತಾ ಅದನ್ನು ನೀವು ಡಿಲೀಟ್ ಮಾಡಿದ್ದೀರಾ ಮತ್ತೆ?
ಮಾಡಿದ ಅಂತ. ಹೌದು, ಅದನ್ನು ಮಗಳು ಹೇಳ್ಬೇಕಂತ ನೋಡಿದೆ.
ಹ್ಞೂ ಹ್ಞೂ
ಅವನು ನೋಡಿದ ವಿಷಯನ ಏನು ಕೇಳಿಸ್ಬೇಕು ಸ್ವಾಮಿ?
ಹೌದು ಹೌದು.
ಇವ್ರಿಗೇನು ಕೆಲಸ, ಇಷ್ಟು ಒತ್ತಡ ಏನಕ್ಕೆ?
ಹ್ಞೂ ಹ್ಞೂ
ಯಾರ ತೇಜೋವಧೆ ಮಾಡಲಿಕ್ಕೆ? ಷಡ್ಯಂತ್ರ ಯಾರು ಮಾಡ್ತಾ ಇರೋದು? ಹಂಗಾರೆ SIT ಅವರು ತಾನೇ ಷಡ್ಯಂತ್ರ ಮಾಡ್ತಾ ಇರೋದು, ಯಾರನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ.
ಹೌದು,
ಪ್ರತಿಯೊಬ್ಬರಿಗೂ ಗೊತ್ತು ಸ್ವಾಮಿ, ಪ್ರತಿಯೊಬ್ಬರಿಗೂ ಗೊತ್ತು ಅಷ್ಟು ಎಷ್ಟು ಸಾವಾಗಿದೆ, ಏನೆಲ್ಲ ಆಗಿದೆ, ಅಲ್ಲಿದ್ದ ಅಧಿಕಾರಿ ಪ್ರತಿಯೊಬ್ಬರಿಗೂ ಗೊತ್ತು. ಇಲ್ಲಂತ ಯಾರು ಹೇಳಲಿಕ್ಕೆ ಅವಶ್ಯಕತೆ ಇಲ್ಲ. ನನ್ನೇ ಬಂದು ಮನೆಗೆ ಬಂದು ನೋಟಿಸ್ ಅಂಟಿಸಿದ್ದಾರೆ. ಆವಾಗ ಆ ಅಧಿಕಾರಿ ಬರೋ ಮುಂಚೆನೇ ಮೀಡಿಯಾರಲ್ಲಿದ್ದಾರೆ. ಅವ SIT ಯಾರಿದ್ದಾರೆ ಸುದ್ದಿ ಕೊಡ್ತಾವರು? ಅದು ಗಿರೀಶನ ಮನೆಯಲ್ಲೂ ಅಷ್ಟೇ, ಅವರೇ ಹೇಳ್ತಾ ಇದ್ರು ಬಂದವರು, ಸರ್ ನಾನು ಬರೋ ಮುಂಚೆನೇ ಯಾರೋ 4 ಜನ ಕೂತಿದ್ರು, ನಾನು ಹೊರಗೆ ಬರುವಾಗ ವೀಡಿಯೋ ಮಾಡ್ತಾ ಇದ್ದಾರೆ, ಆವಾಗ ನನಗೆ ಮೀಡಿಯಾವ್ರಿಗೆ ಗೊತ್ತಾಗಿರೋದಂತ. ಬಂದ ಅಧಿಕಾರಿ ಒಳ್ಳೆಯವರು, ಅವ್ರಿಗೇನು ಮಾಡಲಿಕ್ಕೆ ಆಗಲ್ಲ ನನ್ನ ಪ್ರಕಾರವಾಗಿ. ಅದನ್ನು ವೀಡಿಯೋ ಮಾಡಿ ಹಾಕಿದ್ದಾರೆ, ಅದನ್ನು ತೆಗೆದು ವೀಡಿಯೋ ಜಾಲತಾಣ ಇದು ಸುದ್ದಿ ಮಾಡ್ತಾ ಇದ್ದಾರೆ. ಏನು ಹಂಗಾದ್ರೆ ನಮ್ಮ ಮನೆಯಲ್ಲಿ ಯಾರು ಬರಬಾರ್ದಾ?
ಮಾಡಲಿ ಸರ್. ಈಗ ಮೊನ್ನೆ 38 ಅಕ್ರಮವಾಗಿ ಊತಿಟ್ಟ ಪ್ರಕರಣದಲ್ಲಿ 38 ಪ್ರಕರಣಕ್ಕೆ UDR ಆಗಲಿಲ್ಲ.
ಹಾಂ, ಹೌದು
ಪಂಚಾಯತಿಯಲ್ಲಿ ದಾಖಲೆ ಇದೆ, UDR ಆಗಲಿಲ್ಲ, ಪೊಲೀಸ್ ಸ್ಟೇಷನಲ್ಲಿ ದಾಖಲೆ ಇಲ್ಲ.
ಹೌದು, ಹ್ಞೂ,
ಅದರದ್ದು ಒಂದೇ ಒಂದು ಮಾಧ್ಯಮದಲ್ಲಿ ಅದರ ಬಗ್ಗೆ ಚರ್ಚೆ ಆಗಲಿ ವಿಡಿಯೋ ಆಗಲಿ ಬರಲಿಲ್ಲ, ಯಾರೂ ಮಾತಾಡಲ್ಲ.
ಆಗಲ್ಲ ಸ್ವಾಮಿ. ಬುರುಡ ಮಾಧ್ಯಮ ತಾನೇ ಅದು, ಬುರುಡ ಮಾಧ್ಯಮ, ನಾವಲ್ಲ, ಬುರುಡ ಮಾಧ್ಯಮ ಅದು.
ಹಾಂ, ಅದರ ಬಗ್ಗೆ ಮೊನ್ನೆ 39/2025 ಈಗ ಇದು ಚಿನ್ನಯ್ಯನ ಪ್ರಕರಣದ್ದು ಕೂಡ ಈಗ ಮೊನ್ನೆ ಕೋರ್ಟಲ್ಲಿ ಸ್ಟೇ ಬಂತು, ಸ್ಟೇ ವೆಕೆಟ್ ಆಯಿತು ಮೊನ್ನೆ.
ಹ್ಞೂ ಹ್ಞೂ, ಹೌದು,
ಅದು ಅಂದರೆ ನಿಮಗೆ soujanya ಹೋರಾಟಗಾರರಿಗೆ ತೊಂದರೆ ಕೊಡಬಾರ್ದು, ಅವ್ರ ಮೇಲೆ ಇದು ನೋಟಿಸ್ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ಸ್ಟೇ ವೆಕೆಟ್ ಮಾಡಿದರು, ತನಿಖೆ ಮುಂದುವರಿಸಬೇಕು ಅಂತ ಆರ್ಡ್ರ್ ಕೊಟ್ಟರು.
ಹ್ಞೂ, ಹೌದು,
ಆ ವಿಷಯ ಕೂಡ ಯಾವುದೇ ಒಂದು ಮಾಧ್ಯಮದಲ್ಲಿ ಬರಲಿಲ್ಲ.
ಬರಲ್ಲ.
ಉದಯವಾಣಿ ಒಂದು ಪತ್ರಿಕೆಯಲ್ಲಿ soujanya ಹೋರಾಟಗಾರರಿಗೆ ಮುಖಭಂಗ, ಇದು ಅಂದರೆ soujanya ಹೋರಾಟಗಾರರಿಗೆ ಮಾಡಿರುವಂಥ SIT ಇದು.
ಹ್ಞೂ,
SIT ಆಗಿರುವಂಥ ಉದ್ದೇಶನೇ ಬೇರೆ.
ಅದಾಗಿರ್ಬೋದು. ಹ್ಞೂ
soujanya ಹೋರಾಟಗಾರರಿಗೆ ಮುಖಭಂಗ, ಕೋರ್ಟು ತಡೆಯಾಜ್ಞೆ ರದ್ದುಗೊಳಿಸಿದೆ, ಹೀಗೆಲ್ಲ ಬರ್ತಾ ಇದೆ.
ಹ್ಞೂ ಹಾಂ
ಅದೊಂದು ಬಿಟ್ಟರೆ ಬೇರೆ ಯಾವುದೇ ಒಂದು ಮಾಧ್ಯಮದಲ್ಲಿ ಬರಲಿಲ್ಲ.
ಸ್ವಾಮಿ, ಅಲ್ಲಿ ತಡೆಯಾಜ್ಞೆಗೆ ನಾವು ಹೋಗಿಲ್ಲ.
ಬಾಲನ್ ಸರ್ ಕೇಳಿಲ್ಲ. ನ್ಯಾಯಾಲಯ ಏನು ಕಾನೂನು ಪ್ರಕಾರ ಅದನ್ನು ಕೊಟ್ಟು ಆ ನಂತರ ವರದಿ ತಗೊಂಡು ಅದನ್ನು ತಿರ್ಗಾ ಓಪನ್ ಮಾಡಿದ್ದಾರೆ, ಅಷ್ಟೇ ಆಗಿರೋದು. ಇವರಿಗೆ ಏನು ಗೊತ್ತಿಲ್ಲ. ಈ ಬುರುಡೆ ಮಾಧ್ಯಮವರು, ಕೆಲವೊಂದು ಬುರುಡೆ ಪತ್ರಿಕೆಯವರು ಬರ್ದಾಗ ನಾವೇನು ಮಾಡೋಣ, ಜನರನ್ನು ದಾರಿ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಏನೋ ನೋಡಿ ನಮ್ಮ ಮೇಲೆ ಏನಾದ್ರು ಅಟ್ಯಾಕ್ ಮಾಡಿದರೆ, ಇವಾಗ ತುಂಬ ಕಡೆ ಆಗ್ತಾ ಇದ್ದದು, ನೇರವಾಗಿ ಈ ಮಾಧ್ಯಮವರು ಯಾರು ಈ ಮಾಧ್ಯಮ ಅವರೇ ನೇರ ಹೊಣೆಗಾರರು. ಇನ್ನು ನನ್ನ ಮೇಲೆ ಏನೇ ಆದರೂ ಒಂದು ಧರ್ಮಸ್ಥಳ, ಒಂದು SIT ಮತ್ತು ಮಾಧ್ಯಮ ನೇರವಾಗಿ ನಾನು ಇವಾಗಲೇ ಲೆಟ್ರ್ ಹಾಕ್ತೀನಿ ಎಲ್ಲರಿಗೂ, ಎಲ್ಲ ಇಲಾಖೆ ಹಾಕಿಬಿಡ್ತೀವಿ. ನನಗೆ ಗೊತ್ತು ಯಾವ ಬೇಕಾದ್ರೆ ಅಟ್ಯಾಕ್ ಮಾಡ್ಬೋದು ಇವರು. ಅಂದರೆ ಇವರಿಗೆ ಅಷ್ಟೇ ದಾಖಲೆಯನ್ನು ತೆಗೆದುಕೊಂಡು ಕೊಡುವಾಗ ಇವರಿಗೆ ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಸತ್ಯಾಸತ್ಯ ಘಟನೆಯನ್ನು ನಾನು ತಿಳಿಸಿರೋದು, ಸುಳ್ಳೇನು ಎಲ್ಲೂ ಹೇಳಿಲ್ಲ ನಾನು. ಹೇಳೋ ಪ್ರತಿಯೊಂದು ಸತ್ಯ ಮಾತೆ, ದಾಖಲೆ ಹೇಳ್ತಾ ಇರೋದು
ದಾಖಲೆ ಅಲ್ಲ ಸರ್, ನಾವು ಕೂಡ ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೆ ದಾಖಲೆ ಇಟ್ಕೊಂಡೇ ನಾವು ಮಾತಾಡೋದು. ಮತ್ತು ನಾವು ನಾಳೆ ಉತ್ತರ ಕೊಡಬೇಕಲ್ಲ, ಸುಳ್ಳು ಹೇಳಿ ನಾವು ಏನು ಮಾಡಲಿಕ್ಕೆ ಸಾಧನೆ ಮಾಡಿ
ಅಲ್ವಾ. ನಾನೇ ಹೌದು ಅಲ್ಲ, ನಾನೇ ಮೊದಲನೇ ದೂರು ಕೊಟ್ಟಿದ್ದೀನಿ. 13ರಿಂದ 15 ವರ್ಷ ಹೆಣ್ಣು ಮಗಳು ಊತಾಕಿರೋಂತೆ. ಏನು ಸ್ವಾಮಿ ಇಷ್ಟು ನಮಗೆ ಎಂಕ್ವೈರಿ ಮಾಡಲಿಕ್ಕೆ ಆಗಿಲ್ವಾ?
ಸರ್? ಅದರ UDR ಪ್ರಕರಣ ಇದರಲ್ಲಿ ಪಂಚಾಯತಿಯವರು ಕೊಟ್ಟ ಇದರಲ್ಲಿ ಇದೆಯಲ್ಲ ಸರ್, ಕೊಲೆಯಾದ ರೀತಿಯಲ್ಲಿ ಶವ ಪತ್ತೆ ಎಲ್ಲ ಅದರಲ್ಲಿ ಇದೆಯಲ್ಲ.
ಹಾಂ, ಎಲ್ಲಿದೆ? ನಮಗೆ ಕೊಟ್ಟಿಲ್ಲ, ಇನ್ನೂ ತನಿಖೆಯಲ್ಲಿದೆ, ಇನ್ನೂ ತನಿಖೆಯಲ್ಲಿದೆ ಕೊಟ್ಟಿದ್ದಾರೆ.
ಅಲ್ಲ ಅಲ್ಲ ಅಲ್ಲ, ಬೇರೆ ಬೇರೆ ಪ್ರಕರಣ.
ನಮಗೆ ಬೇರೆ ಕೊಟ್ಟೆ, ನಾನು ಕೊಟ್ಟಿರೋದು, ನಾನೇ ಹೆಣ್ಣು ಮಕ್ಕಳು ಕೊಟ್ಟಿದ್ದೀವಲ್ಲ ಸ್ವಾಮಿ.
ಹೌದೌದು,
ಅದೇ ಏನ ಚಂದ್ರಶೇಖರಯ್ಯ ಅವನು ಹಿಡಿದ್ರೆ ಸಾಕಲ್ಲ ಸ್ವಾಮಿ, ಅಲ್ಲಿ ಚರಿತ್ರೆ ಗೊತ್ತಾಗುತ್ತೆ. ಏಕೆ ಮಾಡ್ತಾ ಇಲ್ಲ?
ಹೌದು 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 ಹೌದು
ಅವನು ಎಂಕ್ವೈರಿ ಮಾಡಲ್ಲ. ನಮ್ಮನ್ನು ಇವ ಸತ್ಯವರೆಗೆ ಬರ್ರಿವಂತೆ ಏನಾದರೂ ಮಾಡಿದರೆ ಅವರನ್ನು ಅವರಿಂದ ಬಿದ್ದಿದ್ದಾರೆ.
ಸರ್.
SI ಕರ್ಕೊಂಡು ಹೋಗೋದು, SI ಕರ್ಕೊಂಡು ಮನೆ ರೈಡು ಮಾಡೋದು, ಮಹೇಶನ್ನ ರೈಡು ಮಾಡೋದು, ಏನಿದು?
ಒಂದು ಸಣ್ಣ ಪಾಯಿಂಟಿಂದ ಇಡೀ ಪ್ರಕರಣವನ್ನು ಒಂದು ದಿವಸದಲ್ಲಿ 24 ಗಂಟೆಯಲ್ಲಿ ಭೇದಿಸುವಂಥ ಸರ್ ಪೊಲೀಸ್ ಇಲಾಖೆ ನಮ್ಮ ಕರ್ನಾಟಕದಲ್ಲಿ ಇದೆ.
ಹಾಂ, ಮತ್ತೆ ಅಲ್ವಾ?
ಅವರು ಈ ಪ್ರಕರಣವನ್ನು ಯಾಕೆ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ
ಇಲ್ಲ. ಅವರಿಗೆ ನೋಡಿ, ಒಂದು aane mautha, ಎರಡು padmalatha ವನ್ನು 100% ಭೇದಿಸ್ಬೋದು. ಇಲಾಖೆಗೆ ಒಂದು ಒಳ್ಳೆಯ ಹೆಸರು ಬರುತ್ತೆ. 40 ವರ್ಷ ಆದರೂ ಒಂದು ಪ್ರಕರಣವನ್ನು ರೀಓಪನ್ ಮಾಡಿ ತಪ್ಪಿಸ್ತಾರೆ, ಶಿಕ್ಷೆ ಕೊಟ್ಟಿವೆ ಅಂತ ಹೇಳಿ ಅದೆಷ್ಟು ದೊಡ್ಡ ವಿಷಯ ಬೇರೆ ಯಾವುದೂ ಇಲ್ಲ. ಇದನ್ನು ಮಾಡ್ತಾ ಇಲ್ಲ. ನಾನು ಕೊಟ್ಟಿರೋ ಪ್ರಕರಣದಲ್ಲಿ ಇಬ್ಬರು ಮೂರು ಜನ ಸಾಕ್ಷಿ ಇದ್ದಾರೆ, ಎಲ್ಲ ತೋರಿಸಿದ್ದಾರೆ, ಎಲ್ಲಿ ಎಲ್ಲ ವಿಷಯವನ್ನು ಹೇಳಿದ್ದಾರೆ, ಯಾರು ತಂದಿರೋದು, ಯಾರು ಏನಂತ. ಆ ಅಧಿಕಾರಿನೇ ಕೇಳಿದ್ರೆ ಸಾಕು, ಆ ಅಧಿಕಾರಿ ಬಂದಿದ್ರೆ ಸಾಕು, ಸತ್ಯವರ ಬರುತ್ತೆ. ಏನಕ್ಕೆ ಮಾಡ್ತಾ ಇಲ್ಲ?
ಸರ್. ಇಷ್ಟು ದಿವಸ ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಇಷ್ಟೊಂದು ದಾಖಲೆ ಸಾಕ್ಷಿಗಳನ್ನು ತೋರಿಸಿದ್ರು ಕೂಡ ಇವರು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ಇನ್ನೆಂತ ಮಾಡೋದು?
ಹಾಂ, ನೀವು ಸಾಕ್ಷಿ ಕೊಡಬೇಕಂತ
ಇನ್ನೆಲ್ಲಿಂದ ಸಾಕ್ಷಿ ತರೋದು ನಾವು
ಅಲ್ಲ. ನಾನೇನಿಲ್ಲ ಸರ್, ನಾನೇನು ದೂರು ಕೊಟ್ಟಿದ್ದೀನಲ್ಲ, ಅದೊಂದೇ ಪತ್ರ ಸಾಕು ಇವರಿಗೆ ಸತ್ಯವರ ಬರಬೇಕಾದ್ರೆ. ಒಂದೇ, ಅದರಲ್ಲಿ 10-20 ಜನ ಇದ್ದಾರೆ, ಒಬ್ಬೊಬ್ಬನ ಕರೆಸಿ ತನಿಖೆ ಮಾಡಿ ಸತ್ಯವರು ಬರುತ್ತೆ. ಏನ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಎಲ್ಲ ಪ್ರಕರಣವನ್ನು ಭೇದಿಸ್ಬೋದು. ಅದು ಮಾಡಲ್ಲ ಇವರು, ಟೈಮ್ ಇಲ್ಲ ಇವರಿಗೆ.
ಸರ್? ಇವರು ಈಗ ಏನು ತನಿಖೆ ಮಾಡಲಿಲ್ಲ ಅಂದರೆ ನೀವೇನು ಮಾಡ್ತೀರಾ ಸರ್?
ನೋಡ್ತೀವಿ, ಕಾಯ್ತಾ ಇದ್ದೀವಿ. ನ್ಯಾಯಾಲಯ ಅಂಗಳಕ್ಕೆ ಬಂತಲ್ಲ ತನಿಖೆ ಏನಂತ. ಕೊನೆದಾಗಿ ಏನಿಲ್ಲ, ಅಲ್ಲೋಗಿ SIT ಹೆಸರು ಬರೆದೇ ಆತ್ಮಹತ್ಯೆ ಮಾಡಬೇಕಾಗತ್ತೆ ನಾನು. ಅಲ್ಲ, ಸತ್ಯವರ ಬರಲೇಬೇಕು.
ಯಾಕೆ ಸರ್? ಯಾರ್ಯಾರಿಗೋಸ್ಕರ ನೀವು ಯಾಕೆ ಆತ್ಮಹತ್ಯೆ?
ಅಲ್ಲ, ಪರವಾಗಿಲ್ಲ, ಸಮಾಜಕ್ಕೆ ಗೊತ್ತಾಗಲಿ, ಇಂಥವ್ರು ಬಂದು ಇಷ್ಟು ಕೆಡಿಸಿ ಹೋದ್ರಂತ. ಉಳಿದವರು ಗೊತ್ತಾಗಬೇಕಲ್ಲ, ದೇಶಕ್ಕೆ ಗೊತ್ತಾಗಬೇಕು ತಾನೇ, ಇಂಥವ್ರು ಬಂದು ಇಂಥ ಇಂಥ ಕೆಡಿಸಿ ಹೋದಾರಂತ. ನಾವು ಇದ್ದೇನು ಪ್ರಯೋಜನ? ಇಷ್ಟೆಲ್ಲ ಹೋರಾಟ ಮಾಡಿ ನಾಳೆ ನಮ್ಮನ್ನೇ ಟಾರ್ಗೆಟ್ ಮಾಡಿ ಮಾಡ್ತಾರಲ್ಲ ಅವರು, ಅದಾಗಬಾರ್ದು.